ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಪ್ರೀತಿ. ವಿವಿಧ ಕ್ಷೇತ್ರಗಳಲ್ಲಿ ಸಾಧಿಸಿದಂತ ಸಾಧಕಿಯರನ್ನ ಪರಿಚಯಿಸುವಂತಹ ಕಾರ್ಯಕ್ರಮವೇ ನಮ್ಮೂರ ಜಾಣೆ ಕಾರ್ಯಕ್ರಮ. ವೀಕ್ಷಕರು, ಇವತ್ತು ನಮ್ಮ ಜೊತೆಗಿದ್ದಾರೆ ಬಹುಮುಖ ಪ್ರತಿಭೆಯನ್ನ ಒಳಗೊಂಡಂತಹ ಪ್ರತೀಕ್ಷ ಕೆ ಆಚಾರ್ಯ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಂಡು ಬರೋಣ. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಪ್ರತೀಕ್ಷಾ ಅವರೇ.
Thank you.
S, Prathiksha ಅವರೇ, ಪ್ರೆಸೆಂಟ್ ಆಗಿ ಇವಾಗ ಏನ್ ಮಾಡ್ಕೊಂಡಿದ್ದೀರಾ ಅದ್ರ ಬಗ್ಗೆ ತಿಳಿಸಿ.
ನಾನು ಇವಾಗ ಕೆ ಎಮ್ ಸಿ manipal ಲ್ಲಿ ಕಲ್ತದ್ದು, ನರ್ಸಿಂಗ್ ಕಲಿತು ಇವಾಗ ಕೆ ಎಮ್ ಸಿ mangalore ಲ್ಲಿ ಜಾಬ್ ಮಾಡ್ತಾ ಇದ್ದೇನೆ.
ಓಕೆ, ಓಕೆ, ಅಲ್ಲೇ ಕಲ್ತು ಅಲ್ಲೇ ಜಾಬ್ ಆಗಿದೆ ಅಲ್ವಾ?
ಹಾಂ.
ಎಷ್ಟು ವರ್ಷ ಆಯ್ತು ಇವಾಗ?
ತ್ರೀ ಇಯರ್ಸ್ ಕೋರ್ಸ್ ಮಾಡಿದ್ದು, ಆಮೇಲೆ ಇವಾಗ ಜಸ್ಟ್ ನ್ಯೂ ಆಗಿ ಜಾಯಿನ್ ಆಗಿ ಟೂ ಮಂತ್ ಆಗಿದೆ.
ಟೂ ಮಂತ್ ಆಯ್ತು. ಪ್ರತೀಕ್ಷಾ ಅವರೇ, ನೀವು ಈಗ ಎಜುಕೇಶನ್ ಜೊತೆಗೆ ಈ ಕೆಲವೊಂದು ಆರ್ಟ್ಗಳ ಜೊತೆಗೆ ಹಲವಾರು ಪ್ರತಿಭೆಯನ್ನು ಒಳಗೊಂಡಿದ್ದೀರಾ. ಆ ಆಸಕ್ತಿ ಯಾವ ರೀತಿಯಲ್ಲಿ ಸ್ಟಾರ್ಟ್ ಆಯ್ತು ಅದರ ಬಗ್ಗೆ?
ನನಗೆ ಆರ್ಟಲ್ಲಿ ಆಸಕ್ತಿ ಬಂದದ್ದು ನನ್ನ ತಂದೆಯಿಂದ. ನಾನು ತಂದೆಯನ್ನು ನೋಡಿ, ತಂದೆ ಆರ್ಟ್ ಅಂದರೆ ಡೆಕೋರೇಷನ್ ಎಲ್ಲ ಮಾಡ್ತಾರೆ, ಅದನ್ನು ನೋಡಿ ನೋಡಿ ಆಮೇಲೆ ನನಗೂ ಆಸಕ್ತಿ ಬಂದಿದೆ. ನಾನು ಆರ್ಟಲ್ಲಿ ಏನಾದರೂ ಸಾಧಿಸಬೇಕು ಎನ್ನುವುದು ಹಾಗೆ ಆಸಕ್ತಿಯಿಂದ ನಾನು ಸಣ್ಣ ಸಣ್ಣ ಆರ್ಟನ್ನು ಮಾಡ್ತಾ, ಆ ಚಿತ್ರಗಳನ್ನು ಬಿಡಿಸ್ತಾ ಎಲ್ಲ ಹೋಗ್ತಿದ್ದೆ. ನನಗೆ ಆದಷ್ಟು ಸಪೋರ್ಟ್ ಮಾಡ್ತಾ ಇದ್ರು ತಂದೆ. ನನಗೆ ಆರ್ಟಲ್ಲಿ ಏನಾದರೂ ತಪ್ಪಿದ್ರೆ ಅಥವಾ ಏನಾದರೂ ಇದ್ದರೆ ಕರೆಕ್ಷನ್ ಮಾಡಿ. ಹಾಗೆ ನಾನು ಎಂತ ಡ್ರಾಯಿಂಗ್ ಮಾಡಿದ್ರು ಫಸ್ಟ್ ತೋರಿಸ್ತಿದ್ದೆ, ಎಂತಾದರೂ ಕರೆಕ್ಷನ್ ಇದ್ರೆ ಹೇಳಿ ಹೇಳಿ ಅಂತ. ಹಾಗೆ ಕರೆಕ್ಷನ್ ಮಾಡಿ ಮಾಡಿ ಈಗ ನಾನೇ ಒಂದು ಅಂತರ ಆರ್ಟ್ ಮಾಡ್ತಾ ಮುಂದುವರಿತಾ ಇದ್ದೇನೆ.
ಓಕೆ, ಈಗ ನಾವು ಯಾವುದೇ ಒಂದು ಆರ್ಟ್ ಸ್ಟಾರ್ಟ್ ಮಾಡುವಾಗ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇರುತ್ತೆ. ಸೊ ನೀವು ಫಸ್ಟ್ ಮಾಡಿದಂತ ಆರ್ಟ್ ಯಾವ್ದು ನೆನಪಿದ್ಯಾ?
ಫಸ್ಟ್ ಹೀಗೆ ಸಣ್ಣ ಮಕ್ಕಳಲ್ಲಿ ಎಲ್ಲ ಆ ಮನೆ, ಬೆಟ್ಟ ಅದೆಲ್ಲ ಬಿಡಿಸ್ಕೊಂಡು ಬರ್ತಾ ಇದ್ದೆ. ಆಮೇಲೆ ಹೀಗೆ ಲೈಕ್ ಕೊರೋನಾ ಟೈಮಲ್ಲೆಲ್ಲ ನಾವು ಮನೆಯಲ್ಲೇ ಇದ್ದದಲ್ಲ, ಹೀಗೆ ಒಂದೊಂದೇ ಆರ್ಟ್, ಈಗ ಪೋರ್ಟ್ರೇಟ್ ಆಗಲಿ, ಪೋರ್ಟ್ರೇಟ್ ಅಂತ ಈಗ ನಮ್ದೇ ನಮ್ಮ ಫೇಸನ್ನೇ ನಾವು ಮಾಡಿ ಹೇಳೋದಕ್ಕೆ ಪೋರ್ಟ್ರೇಟ್ ಅಂತ ಹೇಳ್ತಾರೆ. ಹಾಗೆ ಆಮೇಲೆ ಗೋಡೆಗಳಲ್ಲಿ ಪೇಂಟಿಂಗ್ ಎಲ್ಲ, ನಮ್ಮ ಮನೆಯದ್ದು ಗೋಡೆ ಪೇಂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದೆ, ವಾಲ್ ಪೇಂಟಿಂಗ್ ಮಾಡ್ತಿದ್ದೆ,
ಗ್ರಾಫಿಕ್ಸ್ ತರ.
ಹೀಗೆ ಸಿಂಪಲ್ ಸಿಂಪಲ್ ವಾಲ್ ಪೇಂಟಿಂಗ್ ಎಲ್ಲ ಮಾಡ್ತಿದ್ದೆ. ಆಮೇಲೆ ಮೆಹಂದಿ ಮೆಹಂದಿ ಎಲ್ಲ ನಾನು ಒಂದೇ ಫೋರ್ ಫೈವ್ ಇಯರ್ಸ್ ಪಿ ಯು ಸಿಯಲ್ಲಿರುವಾಗನೇ ಹೋ ಸ್ಟಾರ್ಟ್ ಮಾಡಿದ್ದೆ ಮೆಹಂದಿ ಬಿಡಿಸ್ಲಿಕ್ಕೆ. ಆನಂತರ ಹೀಗೇನೆ ಒಂದು ನಂಗೊಂದು ಪೋಸ್ಟರ್ ಬಂತು, ನಂದು ಅತ್ತೆದು ಫ್ರೆಂಡಿಂದ ಒಂದು ಪೋಸ್ಟರ್ ಬಂತು. ಈಗ ಮಂಡಲ ಅಂದ್ರೆ ಜೆಂಟ್ಯಾಂಗಲ್ ಅಂತ ಬಂತು. ನಂಗೆ ಅದ್ರದ್ದು ಅರ್ಥನೇ ಆಗ್ಲಿಲ್ಲ, ಜೆಂಟ್ಯಾಂಗಲ್ ಅಂದ್ರೆ ಎಂತ. ಅವರು ಪೋಸ್ಟರ್ ಕಳಿಸಿ, ಪ್ರತೀಕ್ಷಾ ಒಳ್ಳೆ ಡ್ರಾಯಿಂಗ್ ಮಾಡ್ತಾಳಲ್ಲ, ಅವಳಿಗೆ ಜೆಂಟ್ಯಾಂಗಲ್ ಅಂದ್ರೆ ಅದರಲ್ಲಿ ಕಾಂಪಿಟೇಷನ್ಗೆ ಸೇರ್ಲಿಕ್ಕೆ ಹೇಳಿ ಅಂತ. ಆಮೇಲೆ ನಂಗೆ ಪೋಸ್ಟರ್ ಬಂದು ನಾನಂದ್ರೆ ಜೆಂಟ್ಯಾಂಗಲ್ ಅಂದ್ರೆ ಎಂತ, ನಂಗೂ ಒಂಥರ ಕ್ಯೂರಿಯಾಸಿಟಿ ಅಂದರೆ ಎಲ್ಲ ಆರ್ಟ್ ಅಂದರೆ ಇದೆಲ್ಲ ನಾರ್ಮಲ್ ಆರ್ಟ್ ಅಲ್ಲ, ಪೋರ್ಟ್ರೇಟ್, ಪೇಂಟಿಂಗ್ ಅದೆಲ್ಲ ನಾರ್ಮಲ್ ಆಯ್ತು.
ಸಿಟಿ. ಹಾಂ ಹಾಂ ಎಸ್
ಜೆಂಟ್ಯಾಂಗಲ್ ಅಂದರೆ ಎಂತ? ಆಮೇಲೆ ನಾನು ಗೂಗಲ್ ಸರ್ಚ್ ಮಾಡಿದೆ ಎಂತ ಜೆಂಟ್ಯಾಂಗಲ್ ಅಂತ.
ಹ್ಞೂ
ಆಮೇಲೆ ಗೊತ್ತಾಯ್ತು ಇದೆಲ್ಲ ಮಂಡಲ, ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಮಂಡಲ ಆರ್ಟ್ ಹಾಗೆ ಹೀಗೆ.
ಇರುತ್ತೆ. ಹಾಂ ಹಾಂ
ಆಮೇಲೆ ಹಾಗೇನೆ ಮನೇಲಿ ಕುತ್ಕೊಂಡು ಸಣ್ಣ ಸಣ್ಣದು ಮಾಡ್ತಾ ಬಂದೆ.
ಓಕೆ
ಅದ ನಂತರ ಇವಾಗ ಅದರಲ್ಲಿ ಮುಂದುವರಿತಾ ಇದ್ದೇನೆ.
ಓಕೆ. ಸೊ ಅದರಲ್ಲಿ ಬುಕ್ಕಿಂಗ್ ಎಲ್ಲ ಮಾಡ್ತಾ ಇರ್ತಾರಲ್ಲ ಸ್ವಲ್ಪ ಸ್ವಲ್ಪ, ಅದು ಹೇಗೆ ನಿಮಗೆ ಸ್ಟಾರ್ಟ್ ಆಗಿರುವಂಥದ್ದು?
ಹಾಂ ಹೌದು. ಅಂದರೆ ಹೀಗೆ ಲೈಕ್ ಈಗ ನಾನೇ ನಮ್ಮದೇ ನನ್ನದೇ ಫಸ್ಟ್ ನನ್ನ ಫೋಟೋವನ್ನೇ ಮಾಡಿ ನಾನು ಸ್ಟಾರ್ಟ್ ಮಾಡಿದ್ದು.
ನಿಮ್ಮದೇ ಫೋಟೋ?
ಹಾಂ, ನಂದು ಫೋಟೋ ಮಾಡಿ ನನ್ನ ಸ್ಟೇಟಸ್ ಎಲ್ಲ ಹಾಕ್ತೆಲ್ಲ, ಆಗ ಅವರೆಲ್ಲ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ರು, ನಮಗೆ ಸಹ ಮಾಡಿಕೊಡಿ ಮಾಡಿಕೊಡಿ ಅಂತ.
ಓಕೆ. ಹಾಂ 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 ನಮಗೊಂದು ಮಾಡಿ ಕೊಡ್ತೀರಾ? ಓಕೆ. ಹಾಂ,
ನನಗೆ ಅಂದರೆ ಲೈಕ್ ಅದೆಲ್ಲ ಅಷ್ಟಿದಿಲ್ಲ, ಅಂದರೆ ಬೇರೆಯವರಿಗೆ ಸೇಲ್ ಮಾಡೋದು, ನನಗೆ ಅದು ಅಮೌಂಟು ಅದೆಲ್ಲ ಹೇಳಲಿಕ್ಕೆ ನನಗೂ ಬರುವುದಿಲ್ಲ.
ಗೊತ್ತಿರಲಿಲ್ಲ ಸ್ಟಾರ್ಟಿಂಗ್ ಅಲ್ವಾ?
ಹಾಂ, ಮತ್ತು ಹಾಗೆ ಹೀಗೆ ಫ್ರೆಂಡ್ಸ್ ಅಂತ ಹೇಳಿ ಮಾಡಿಕೊಟ್ಟು ಮೊಬೈಲ್ ಕವರ್ ಪೇಂಟಿಂಗ್ ಮಾಡ್ತಿದ್ದೆ.
ಓಕೆ. ಹಾಂ ಓಕೆ. ಹಾಂ
ನಂದು ಮೊಬೈಲ್ ಕವರ್ ನಾನು ಮಾಡ್ತಿದ್ದೆ. ಆಮೇಲೆ ನನ್ನ ಫ್ರೆಂಡ್ಸ್ ಸಹ ನನಗೂ ಮಾಡಿಕೊಡು ನನಗೂ ಮಾಡಿಕೊಡು, ಆಮೇಲೆ ಅವರಿಗೆ ಮಾಡಿಕೊಟ್ಟೆ.
ಹಾಂ ಓಕೆ.
ಅದ ನಂತರ ಕೆಲವರಿಗೆ ಔಟ್ಸೈಡ್ನವರೆಲ್ಲ ಕೇಳಲಿಕ್ಕೆ, ಹಾಂ ಅವರು ಫ್ರೆಂಡ್ಸ್ನವರು ಸ್ಟೇಟಸ್ ಹಾಕಿದ್ರೆ ಅದನ್ನು ನೋಡಿಕೊಂಡು ಅವರು ಫ್ರೆಂಡ್ಸ್ ಅವರದ್ದು ಹಾಗೆಲ್ಲ ಸ್ಪ್ರೆಡ್ ಆಗಿ.
ಸ್ವಲ್ಪ ಸ್ಪ್ರೆಡ್ ಆಯಿತು. ಓಕೆ. ಹಾಂ, ಸ್ಪ್ರೆಡ್ ಆಗ್ತಾ ಇವಾಗ ಅದರಲ್ಲೇ ಸ್ವಲ್ಪ ಬಿಸ್ನೆಸ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೈಡ್ ಬಿಸ್ನೆಸ್ ಥರ.
ಹಾಂ ಹೌದು.
ಓಕೆ, ಒಂದೆಷ್ಟು ಅರ್ನ್ ಮಾಡ್ತೀರಾ ಅದರಲ್ಲಿ ಮಂಡಲ ಆರ್ಟಲ್ಲಿ?
ಮೇನ್ ಅರ್ನ್ ಅಂತ ನಾನು ಯಾವುದು ಡಿಮ್ಯಾಂಡ್ ಮಾಡಲಿಕ್ಕೆ ಹೋಗಲಿಲ್ಲ ಎಷ್ಟರಿಗೆ.
ಹಾಂ
ಅಂದರೆ ಈಗ ರೀಸೆಂಟ್ ಸ್ಟಾರ್ಟ್ ಆದದಷ್ಟೇ.
ಓಕೆ. ಹಾಂ
ಅವರು ಅಂದರೆ ನನ್ನ ಆರ್ಟ್ ನೋಡಿ ಅವರೆಷ್ಟು ಖುಷಿಯಾಗಿ ಅವರೆಷ್ಟು ಕೊಡ್ತಾರೆ ಅಷ್ಟನ್ನು ನಾನು ಲೈಕ್ ಸ್ಯಾಕ್ರಿಫೈಸ್ ಅಂದರೆ ಆ ಥರ
ಹಾಂ ಹಾಗೆ. ಓಕೆ. ಈಗ ತುಂಬ ಜನ ಹೊಗಳ್ತಾರೆ ನಿಮ್ಮದೊಂದು ಕೆಲವೊಂದು ಆರ್ಟನ್ನೆಲ್ಲ, ಅದರ ಬಗ್ಗೆ ಹೇಗೆ ಅನಿಸ್ತದೆ ನಿಮಗೆ?
ತುಂಬ ಖುಷಿ ಆಗ್ತದೆ. ಅಂದರೆ ಹೀಗೆಲ್ಲ ಹೇಳ್ತಾ ಬರ್ತಾರಲ್ಲ, ಇವಳೀಗ ಆರ್ಟ್ ಮಾಡ್ತಾಳೆ, ಡ್ರಾಯಿಂಗ್ ಮಾಡ್ತಾಳೆ, ಹಾಗೆ ಹೊಗಳುವಾಗ ತುಂಬ ಖುಷಿ ಆಗ್ತದೆ.
ಹಾಂ, ಈಗ ಕೆಲವೊಂದು ನಾವು ವರ್ಕ್ ಮಾಡುವಾಗ ಕೆಲವೆಲ್ಲ ಸಮ್ಟೈಮ್ಸ್ ಕೆಡುವಂಥದ್ದು ಇರ್ತದೆ, ಆಗ ಸ್ವಲ್ಪ ಬೇಜಾರಾಗುವಂಥದ್ದು ಸಹ ಇರ್ತದೆ. ಆ ರೀತಿ ಯಾವುದಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆ ಇಷ್ಟರ ತನಕ?
ಅಂದರೆ ಹಾಗೆ ಅಂತ ಇಲ್ಲ, ಬಟ್ ನಾನು ಲೈಕ್ ಡೈಲಿ ನಾನು ಆರ್ಟಲ್ಲೇ ಇರುವುದಿಲ್ಲ. ಯಾಕಂದರೆ ನಂದು ಕೆರಿಯರ್ ಸಹ ನೋಡ್ಕೊಳ್ಬೇಕು, ಆರ್ಟ್ ಸಹ ನೋಡಿ.
ಓಕೆ. ಹೌದು. ಹಾಂ
ನಂದು ಲೈಕ್ ಡ್ಯೂಟಿ ಎಲ್ಲ ಆಗಿ ಬಂದು ಆಮೇಲೆ ಫ್ರೀ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿ ಪೇಷನ್ಸಲ್ಲಿ ಮಾಡಿ ಆಮೇಲೆ.
ಹಾಂ ಓಕೆ. ಇವಾಗ ನಿಮಗೆ ಪ್ರೆಸೆಂಟ್ ಒಂದು ಬುಕ್ಕಿಂಗ್ ಅಂತೇಳಿ ಬರುತ್ತಲ್ವಾ, ಸೊ ಎಷ್ಟು ಟೈಮ್ ತಗೊಳ್ತೀರಾ ನೀವು ಅದನ್ನು ಮಾಡಿಕೊಡ್ಲಿಕ್ಕೆ?
ಹಾಂ ನಾನು ಪ ಲೈಕ್ ಅದರಲ್ಲೇ ಕಾನ್ಸಂಟ್ರೇಟ್ ಮಾಡಿ ಕೂತ್ರೆ ಒಂದು ಟೂ ಡೇಸಲ್ಲಿ ಮುಗಿಸ್ತೇನೆ.
ಟೂ ಡೇಸ್ ಬೇಕಾಗ್ತದೆ.
ಹಾಂ, ಈಗ ಅಂದರೆ ಡ್ಯೂಟಿ ಆಗಿ ಅಂದರೆ ಹೇಳಲಿಕ್ಕಾಗೋದಿಲ್ಲ ಯಾವಾಗ ಅಂದರೆ ಹಾಗೆ.
ಓಕೆ. ಹಾಂ ಹಾಂ ಓಕೆ. ನೀವು ಫಸ್ಟಿಗೆ ಹೇಳ್ತೀರಾ ಇಷ್ಟು ಟೈಮ್ ಆಗ್ತದೆ ಅಂತ.
ಹಾಂ
ಓಕೆ. ನಾನು ಆ ಮಂಡಲ ಆರ್ಟ್ ಮಾಡುವಾಗ ಕಲರ್ ಎಲ್ಲ ಸ್ವಲ್ಪ ಕಾಂಬಿನೇಷನ್ ಬೇಕಾಗ್ತದೆ, ಸೊ ಆ ಕಲರನ್ನೆಲ್ಲ ಎಲ್ಲಿ ಪರ್ಚೇಸ್ ಮಾಡ್ತೀರಾ ನೀವು?
ಹಾಂ ನಾನು ಆರ್ಟಿದ್ದೆಲ್ಲ ಪರ್ಚೇಸ್ ಮಾಡೋದು ನಮ್ದು ಇಲ್ಲಿ ಉಡುಪಿಯಲ್ಲಿ ಬೆನಕ ಅಂತ ಉಂಟಲ್ಲ, ಅಲ್ಲಿ ಪರ್ಚೇಸ್ ಮಾಡೋದು.
ಓಕೆ. ಹಾಂ ಓಕೆ.
ನನ್ನ ಅಪ್ಪ ಸಹ ಅವರಿಗೆ ಬೇಕಾದ ಆರ್ಟಿಸ್ಟ್ ಎಲ್ಲ ಆರ್ಟಿಸ್ಟಿಗೆ ಬೇಕಾಗೋದು ಎಲ್ಲ ಸಹ ಅಲ್ಲಿಂದನೇ ತಗೊಬರ್ತೇನೆ ಬೆನಕದಲ್ಲಿ.
ಬೆನಕದಲ್ಲಿ, ನಮ್ಮ ಉಡುಪಿಯಲ್ಲಿ. ಓಕೆ. ಹಾಂ,
ಹಾಗೆ ನಾನು ಸಹ ಅಲ್ಲೇ, ಅಪ್ಪ ನನ್ನನ್ನು ಸಹ ಅಲ್ಲೇ ಕರ್ಕೊಂಡು ಹೋಗುದು, ನಾನು ಸಹ ಅಲ್ಲೇ ಪರ್ಚೇಸ್ ಮಾಡಲಿಕ್ಕೆ.
ಅಲ್ಲಿ ಪರ್ಚೇಸ್ ಮಾಡ್ತೀರಾ, ಎಲ್ಲ ಐಟಮ್ ಅಲ್ಲೇ ಸಿಗ್ತದೆ ನಿಮಗೆ.
ಹ್ಞೂ
ಸೊ ಈಗ ಒಂದು ಕಾಂಬಿನೇಷನ್ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಮೈಂಡ್ ಓಡಬೇಕಾಗ್ತದೆ, ಇದಕ್ಕೆ ಈ ಕಲರ್ ಮ್ಯಾಚ್ ಆಗುದಂತ.
ಹ್ಞೂ
ಆ ಐಡಿಯಾ ಹೇಗೆ ಬರ್ತದೆ ನಿಮಗೆ ಅಂತ?
ಅಂದರೆ ಈಗ ಕೆಲವರು ಆರ್ಡರ್ ಕೊಡ್ತಾರಲ್ಲ, ಅವರು ಫೋಟೋ ಸೆಂಡ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ಫೋಟೋದಲ್ಲಿ ಯಾವ ಕಲರ್ ಇರ್ತದೆ, ಹೇಗೆ ಅವರ ಫೋಟೋ ಇರ್ತದೆ, ಅದರ ಮೇಲೆ ನಾನು ಡಿಪೆಂಡ್ ಮಾಡಿದೆ.
ಓಕೆ. ಹಾಂ
ಅಂದರೆ ಹೀಗೆಲ್ಲ ಯಾವ ಕಲರ್ ಇದೇ ಫೋಟೋಗೆ ಯಾವ ಥರ ಕಲರ್ ಮಾಡಿದರೆ ಅನಂತ ಅದನ್ನು ನಾನು ಮಿಕ್ಸಪ್ ಮಾಡಿ ಎರಡು ಮೂರು ಕಲರೆಲ್ಲ ಮಿಕ್ಸಪ್ ಮಾಡಿ ಆಮೇಲೆ ಹೀಗೆ ಮಾಡ್ತಾ ಹೋಗ್ತೇನೆ.
ಹಾಂ ಓಕೆ. ಹಾಗೆ ನೀವು ಇದೆಲ್ಲ ಆರ್ಟ್ ಎಲ್ಲ ಕ್ಲಾಸಸ್ಗಳಿಗೆ ಹೋಗಿ ಕಲ್ತದ್ದು, ಸ್ವತಃ ನೀವೇ ಕಲ್ತಿರುವಂಥದ್ದು?
ಇಲ್ಲ, ನಾ ಆರ್ಟ್ ಯಾವ ಕ್ಲಾಸಿಗೂ ಹೋಗಲಿಲ್ಲ ಆರ್ಟಿದು.
ಹಾಂ, ನಿಮ್ಮ ಗುರು ಈಗ ಇದರಲ್ಲಿ ತಂದೆಯ ಅಂತ ಅಲ್ವಾ?
ತಂದೆವೇ ಗುರು. ಹಾಂ
ಓಕೆ, ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ನೀವೀಗ ಸಮ್ಟೈಮ್ಸ್ ನೀವು ಪ್ರೋಗ್ರಾಮ್ಸ್ಗೆಲ್ಲ ಹೋಗ್ತೀರಾ, ಇದರ ಜೊತೆಗೆ ಕುಣಿತ ಭಜನೆ ಕೂಡ ಇದೆ ಅಲ್ವಾ?
ಹಾಂ ಹೌದು,
ಸೊ ಅದನ್ನೆಲ್ಲ ಹೇಗೆ ಮ್ಯಾನೇಜೇಬಲ್ ಮಾಡ್ತೀರಾ ನೀವು?
ಮ್ಯಾನೇಜಬಲ್ ಆಗ್ತದೆ. ಅಂದರೆ ನನಗೆ ತುಂಬ ಇಷ್ಟ ಕುಣಿತ ಭಜನೆಯಲ್ಲಿ ಎಲ್ಲ ಪಾರ್ಟಿಸಿಪೇಟ್, ಅಂದರೆ ಹೋಗುದು ಹಾಗೆ.
ಓಕೆ. ಹಾಂ,
ನಾನಂದರೆ ಸುಮಾರು ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಸಹ ಸ್ಟಾರ್ಟ್ ಮಾಡಿದೆ ಭಜನೆ ಕುಣಿಲಿಕ್ಕೆ.
ಹೌದಾ?
ಹಾಂ, ನಮ್ಮ ಊರಲ್ಲಿ ಭಜನೆ ಮಂಗಳ ಆಗ್ತಾ ಇರ್ತದಲ್ಲ ವರ್ಷ ವರ್ಷ.
ಓಕೆ. ಹಾಂ ಹಾಂ
ಆಮೇಲೆ ಚಿಕ್ಕನವರೊಟ್ಟಿಗೆ ಅಥವಾ ಅವರೊಟ್ಟಿಗೆಲ್ಲ ಅಪ್ಪನ ತಮ್ಮಂದಿರೊಟ್ಟಿಗೆ ನಾವು ಹೋಗ್ತಿದ್ದೆ.
ಹಾಂ ಹಾಂ, ಅಲ್ಲಿಂದ ಆರಂಭ ಆಗಿರುವಂಥದ್ದು.
ಹಾಂ,
ಈಗ ಯಾವುದು ಪ್ರೆಸೆಂಟ್ ಟೀಮ್ ಯಾವುದ್ರಲ್ಲಿದ್ದೀರಾ?
ನಾನೀಗ ಪ್ರೆಸೆಂಟ್ ಎರಡು ಟೀಮಲ್ಲಿ ಇದ್ದೇನೆ.
ಓಕೆ ಓಕೆ ಹಾಂ
ಕರುವಲ್ಲಿದ್ದು ಒಂದು ಟೀಮ್, ಅದು ಮಹಿಳೆ. ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದು ವಿಷ್ಣುಮೂರ್ತಿ ಭಜನಾ ಮಂಡಳಿ, ಅದು ಜೆಂಟ್ಸ್ ಅಂತ.
ಓಕೆ ಹಾಂ
ಅವರ ಚ ಅಂದರೆ ಅಂಕಲ್ ಅವರೊಟ್ಟಿಗೆಲ್ಲ ಸೇರಿ ಅಲ್ಲಿ ಕುಣಿತಾ ಇದ್ದದ್ದು.
ಹ್ಞೂ
ಅದ ನಂತರ ಈಗ ರೀಸೆಂಟಾಗಿ ಅಲ್ಲಿ ಅದೇ ಊರಿದ್ದು ಲೇಡೀಸ್ ಟೀಮ್ ಆಗಿದೆ, ಅದೇ ಜಾನಕಿರಾಮ ಭಜನೆ.
ಓಕೆ,
ಅಲ್ಲಿ ಅದರಲ್ಲಿ ನಾನೀಗ ಅಂದರೆ ಭಜಕಿ ಆಗಿದ್ದೆ.
ಮಾಡ್ತಾ ಇದ್ದೀರಾ. ಓಕೆ.
ಅನಂತರ ನಮ್ಮದು ಮನೆ ಶಿಫ್ಟ್ ಆಯಿತು, ಸೊ ನಾವು ಬೇರೆ ಮನೆ ಕಟ್ಟಿದ್ವಿ.
ಹ್ಞೂ
ಸೊ ಅದ ನಂತರ ಬೇರೆ ಮನೆ ಕಟ್ಟಿದಂದ ನಾವು ಮತ್ತೆ ಆ ಊರಿ ಊರಲ್ಲಿ ಹಾಂ ಅಲ್ಲಿ ಅವರು ನಮ್ಮನ್ನು ಕರೆದ್ರಲ್ಲ, ಆಮೇಲೆ ನಾನು ಅಲ್ಲಿ ಜಾಯ್ನ್ ಆದೆ.
ಭಜನಾ ಮಂಡಳಿ. ಓಕೆ. ಹಾಂ,
ಅಲ್ಲಿ ಸಹ ಈಗ ಇದ್ದೇನೆ.
ಅಲ್ಲಿ ಹೆಸರು ಅಲ್ಲಿ ಭಜನಾ ಮಂಡಳಿ.
ಅಲ್ಲಿದ್ದು ಭಕ್ತವೃಂದ ಭಜನೆ ಮಂಡಳಿ.
ಓಕೆ. ಬಾಲ್ಯದಿಂದಲೇ ತಮಗೆ ಕುಣಿತ ಕುಣಿತ ಭಜನೆ ಭಜನೆಯಲ್ಲಿ ಆಸಕ್ತಿ ಇತ್ತು, ಅಲ್ಲಿಂದ ಇವಾಗ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀರಾ.
ಹ್ಞೂ
ಸೊ ಎಷ್ಟೊಂದು ಕಾರ್ಯಕ್ರಮ ಕೊಟ್ಟಿದ್ದೀರಿ ಈಗ ಭಜನೆಯಲ್ಲಿ?
ಹಾಂ, ಕಂಟಿನ್ಯೂ ಮಾಡ್ತಿದ್ದೆ. ಭಜನೆಯಲ್ಲಿ ಸುಮಾರು ಕಾರ್ಯಕ್ರಮ ಕೊಟ್ಟಿದ್ದೆ. ಈಗ ನಮ್ಮದು ಭಕ್ತವೃಂದದಲ್ಲಿ ನಾನೀಗ ಸೇರಿ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆಯಿತು.
ಓಕೆ
ಅಲ್ಲಿಂದ ಫ ಅಷ್ಟು ವರ್ಷ ಸಹ ಸೆಟ್ ಎಲ್ಲ ಹೋಗ್ತಾ ಇದ್ದೆ.
ಓಕೆ.
ಇವಾಗ ಚೂರು ಕೆರಿಯರಿಂದ ಲೈಕ್ ಜಾಬ್ ನನಗೆ ಮ್ಯಾಂಗ್ಳೂರಲ್ಲಿ ಆದದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್
ಆದರೂ ನಾನು ಅಲ್ಲಿಂದ ಇಲ್ಲಿ ಬಂದು ನನಗೆ ಆಗುವಷ್ಟು ನಾನು ಡ್ಯೂಟಿ ಅಡ್ಜಸ್ಟ್ ಮಾಡಿ ಬಂದು ಭಜನೆಗೆಲ್ಲ ಹೋಗ್ತೇನೆ.
ಹಾಂ ಓಕೆ.
ಹಾಗೆ
ನಿಮಗೆ ಅದರಿಂದ ಏನಾದರೂ ಉಪಯೋಗ ಅಂತ ಆಗಿದೆ ಈಗ ಕುಣಿತ ಭಜನೆಯಿಂದ? ಏನು ಉಪಯೋಗ ಅದನ್ನು ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕುಣಿತ ಭಜನೆ ಅಂದರೆ ಉಪಯೋಗ ಅಂದರೆ ಅದರಿಂದ ನಮಗೆ ಮನಃಶಾಂತಿ ಸಿಗ್ತದೆ. ಆಮೇಲೆ ಒಂದು ಟೀಮ್ ಅಂದರೆ ಟೀಮ್ ಕಟ್ಟಬೇಕಾದ್ರೆ ನಮಗೆ ಒಗ್ಗಟ್ಟು ಬೇಕು, ಅದನ್ನು ನಾವು ಕಲಿಬೋದು. ಈಗ ನಾವು ಸೆಟ್ ಹೋಗುದಾದರೆ ಅಥವಾ ಭಜನೆ ಸೆಟ್ ಬೇರೆ ಕಡೆ ಎಲ್ಲ ಹೋಗುದಾದರೆ ಹೇಗೆ ನಾವು ಮ್ಯಾನೇಜ್ ಮಾಡಬೇಕು, ಹೇಗೆ ಕೋಆರ್ಡಿನೇಷನಲ್ಲಿ ಇರಬೇಕು, ಯಾವ ರೀತಿ ನೀಟ್ನೆಸ್ಸಲ್ಲಿರಬೇಕು.
ಹ್ಮ್ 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 ಹ್ಮ್
ಭಕ್ತಿಯಲ್ಲಿ ಹೋಗ್ತೇವೆ ಹೌದು, ಬಟ್ ನಾವು ನೋಡುವವರಿಗೆ ನಾವು ಈಗ ಲೈಕ್ ಈಗ ಭಕ್ತಿಯಲ್ಲಿ ಹೋಗ್ತೇವೆ ನಾವು, ಒಟ್ ಹೇಗೆ ಹೇಗೆ ಕುಣಿಬಾರ್ದು ಹಾಗೆಲ್ಲ ಆಗ್ಲಿಕ್ಕಿಲ್ಲಲ್ಲ.
ಹಾಂ ಹ್ಮ್ ಹ್ಮ್ ಶಿಸ್ತಿರ್ಬೇಕು.
ನೀಟ್ನೆಸ್ಸಲ್ಲಿ ಹಾಂ ಹೌದು, ಅವರಿಗೆ ನಮ್ಗೆ ಅಂತ ಒಂದು ಇದು ಕೊಡ್ತಾರೆ, ಮಂಡಲ ಅಂತ ಒಂದು ಕೊಡ್ತಾರೆ ಅಲ್ಲಿ, ಅದು ಪ್ಲೇಸಲ್ಲಿ ಹೇಗೆ ಕುಣಿಯೋದು, ನಮ್ಮದು ಕೋಆರ್ಡಿನೇಷನ್ ಅದೆಲ್ಲ ಹೇಗೆ ಕಲಿ.
ಹಾಂ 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 ಕಲಿಸಿ ಕೊಡ್ತಾರಲ್ಲ ಅಲ್ವೇ ನಿಮ್ಮ ಗುರು ಭಜನೆಯದ್ದು?
ಹಾಂ, ಭಜನೆಯಲ್ಲಿ ಗುರು ಅಂತ ನನಗೆ ಇಲ್ಲ, ಲೈಕ್ ಅದೇ ಅಂಕಲ್ನವರೊಟ್ಟಿಗೆ ಹೋಗಿ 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 ಅಲ್ಲೇ ನಾನು ಕಲ್ತದ್ದು.
ಹಾಂ ಹಾಂ ಅಲ್ಲೇ ಕಲ್ತಿರುವಂಥದ್ದು, ಗ್ರೂಪಲ್ಲೇ ಕಲ್ತಿರುವಂಥದ್ದು.
ಹಾಂ ಹಾಂ, ಗ್ರೂಪಲ್ಲೇ.
ಸೊ ಇವಾಗಲೂ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀರಾ ಕುಣಿತ ಭಜನೆ.
ಹಾಂ,
ಓಕೆ, ಇಷ್ಟೋ ತನಕ ದೂರದ ಊರಂತ ಎಲ್ಲಿಯಾದರೂ ಹೋಗಿದ್ದೀರಾ ಕುಣಿತ ಭಜನೆ ಮಾಡಲಿಕ್ಕೆ?
ದೂರದಂತ ಎಲ್ಲಿಲ್ಲ, ಊರು ನಮ್ಮ ಊರಲ್ಲಿ.
ನಮ್ಮ ಊರು ಬಿಟ್ಟು ಊರಲ್ಲಿ.
ಹಾಂ
ಓಕೆ, ನೆಕ್ಸ್ಟ್ ಬಂದರೆ ಹೋಗ್ತೀರಾ?
ಹಾಂ, ಹೌದು, ಖಂಡಿತ.
ಓಕೆ, ಸೊ ಅದರ ಜೊತೆಗೆ ಮೆಹಂದಿ ಆರ್ಟ್ ಕೂಡ ಇದೆ, ಅದು ಅಷ್ಟು ವೇಗವಾಗಿ ಕಲಿಯುವಂಥದ್ದು ಕಲೆ ಅಲ್ಲ.
ಹ್ಞೂ.
ಸೊ ಆ ಆರ್ಟನ್ನು ಯಾವಾಗದಿಂದ ಸ್ಟಾರ್ಟ್ ಮಾಡಿದ್ರಿ, ಹೇಗೆ ಸ್ಟಾರ್ಟ್ ಆಯಿತು?
ಮೆಹಂದಿ ಸಹ ಸೇಮ್, ನನ್ನ ತಂದೆ ಮೆಹಂದಿ ಬಿಡಿಸ್ತಿದ್ರು, ಆಮೇಲೆ ತಂದೆದು ತಂಗಿ ಸಹ ಬಿಡಿಸ್ತಿದ್ರು.
ಹೌದಾ? ಓಕೆ. ಹಾಂ
ಹೀಗೆ ಅವರು ಸಣ್ಣ ಸಣ್ಣ ಡಿಸೈನ್ ಮಾಡ್ತಿದ್ರಲ್ಲ, ನಾನು ಅದನ್ನು ನೋಡಿ ನಾನು ಸಹ ಕಲಿಬೇಕು, ನಾನು ಸಹ ಮೆಹಂದಿ ಬಿಡಿಸ್ಬೇಕು ಹಾಗೆ.
ಹಾಂ ಹ್ಞೂ
ಆಮೇಲೆ ನಾನು ಸಹ ಸ್ಟಾರ್ಟ್ ಮಾಡಿದೆ, ನನ್ನ ಕೈಗೆವೇ ನಾನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಓಕೆ. ಹಾಂ ಹಾಂ
ಅದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಹಾಗೆ ನನ್ನ ಕೈಯಲ್ಲಿ ಸ್ಟಾರ್ಟ್ ಮಾಡಿ, ಆಮೇಲೆ ನನ್ನ ಅಮ್ಮನ ಕೈ, ನಾನು ಯಾವಾಗಲೂ ಅಮ್ಮ ನಿಮಗೆ ನಾನು ಮೆಹಂದಿ ಹಾಕ್ತೇನೆ ಹಾಕ್ತೇನೆ ಅಂತ.
ಹ್ಞೂ ಫುಲ್ ಸಪೋರ್ಟ್ ಇದ್ರು ಮನೇಲಿ.
ಹಾಂ, ಹಾಗೆ.
ಓಕೆ, ಹಾಗೆ ಈಗ ನೀವು ಮೆಹಂದಿ ಎಲ್ಲ ಹೊರಗಡೆ ಎಲ್ಲ ಹಾಕ್ಲಿಕ್ಕೆ ಹೋಗ್ತಾರಂತ ಹೇಳಿದ್ರ.
ಹಾಂ, ಹೌದು.
ಸೊ ಅವಾಗ ನೀವು ಮನೇಲಿ ತಯಾರಿ ಮಾಡಿ ತಕೊಂಡು ಹೋಗುವಂಥದ್ದು ಅಥವಾ ಹೇಗೆ?
ಇಲ್ಲ, ನಾನಂದರೆ ಅವರು ಮೆಹಂದಿ ಕೋನ್ ತಂದಿರ್ತಾರಲ್ಲ, ಅದರಲ್ಲೇ ನಾನು ಹೋಗಿ ಹಾಕುದು.
ಹಾಂ, ಓಕೆ
ಅಥವಾ ಅಥವಾ ಅವರು ನನಗೆ ತರಲಿಕ್ಕೆ ಹೇಳಿದರೆ ನಾನು ಸೊ ನಾನೇ ಇಲ್ಲಿ ಹೀಗೆ ಪರ್ಚೇಸ್ ಮಾಡಿ ಹೋಗಿ ಹಾಕುದು.
ಓಕೆ. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇರುತ್ತಲ್ಲ, ಅದರ ಬಗ್ಗೆ ಸ್ವಲ್ಪ ಹೇಳಿ ಮೆಹಂದಿ ಬಗ್ಗೆ.
ಹಾಂ, ಟೈಪ್ಸ್ ಇರ್ತದೆ. ಮೆಹಂದಿಯಲ್ಲಿ ಈಗ ನಾರ್ಮಲ್ ನಾವು ಮೆಹಂದಿ ಶಮ ಅಂತ ತಕೊಳ್ಳೋದು, ನಾನು ಶಮ ಅಂತ ತಕೊಳ್ಳೋದು.
ಹಾಂ ಹಾಂ
ಮತ್ತು ಇಲ್ಲದಕ್ಕೆ ಈಗ ಎಲ್ಲ ಡಿಫ್ರೆಂಟ್ ಟೈಪ್ಸ್ ಬಂದಿದೆ, ಈಗ ಫಾಸ್ಟ್ ಮೆಹಂದಿ ಅಂತೆ, ಅದು ಲಿಕ್ವಿಡ್ ಮೆಹಂದಿ, ನೇಲ್ಸಿಗೆ ಬೇರೆ, ಅದೆಲ್ಲ ಬರ್ತದೆ, ಕಲರ್ ಇದ್ದು ಹಾಗೆ.
ಓಕೆ, ಎಸ್. ಹಾಂ ಹಾಂ ಓಕೆ, ಹಾಗೆ ಮೆಹಂದಿ. ಹಾಂ, ಹಾಗೆ ಮೆಹಂದಿಯಲ್ಲಿ ನೀವು ಅರ್ನ್ ಮಾಡ್ತೀರಾ?
ಹಾಂ, ಲೈಕ್ ಬ್ರೈಡಲ್ ಮೆಹಂದಿಗೆಲ್ಲ, ಬ್ರೈಡಿಗೆಲ್ಲ ಮೆಹಂದಿ ಹಾಕ್ಲಿಕ್ಕೆ ಹೋದಾಗ ಅವರು ಎಷ್ಟು ಕೊಡ್ತಾರೆ ಅಷ್ಟು ನಾನು ಅರ್ನ್ ಮಾಡ್ತೇನೆ ಹಾಗೆ.
ಹಾಂ, ಹಾಗೆ ಕರೀತಾರೆ ನಿಮ್ಮನ್ನ ಮೆಹಂದಿ ಹಾಕ್ಲಿಕ್ಕೆ ಅಂತೇಳಿ.
ಹಾಂ, ಕರೀತಾರೆ.
ಇಷ್ಟು ತನಕ ದೊಡ್ಡ ಫಂಕ್ಷನ್ ಏನಾದರೂ ತಕೊಂಡಿದ್ದೀರಾ ಇದುವರೆಗೆ ಮೆಹಂದಿಯಲ್ಲಿ?
ಹಾಂ, ದೊಡ್ಡ ಫಂಕ್ಷನ್ ಅಂದರೆ ಈಗ ಮೆಹಂದಿ ಈಗ ನಾವು ಹೋಗ್ತಾ ಇಲ್ಲ, ಮದುವೆ ಇದ್ದಲ್ಲಿ ಎಲ್ಲ ಹೋಗುದಲ್ಲಿ ಅಲ್ಲಿ ಎಲ್ಲ ಹಾಕಬೇಕು ಹಾಗೆ
ಹಾಂ ಹಾಂ ಅಲ್ಲೇ ಫ್ಯಾಮಿಲಿ ವೈಸ್. ಓಕೆ, ಇಡೀ ಫ್ಯಾಮಿಲಿಯವರಿಗೆ ಕೂಡ ಹಾಕ್ತಾ ಇರ್ತೀರಾ?
ಹಾಕಿದ್ದೆ.
ಓಕೆ.
ಹಾಂ, ನಾನು ಲೈಕ್ ಒಂದು ಮೆಹಂದಿಗೆ ಹೋಗಿದ್ದೆ, ಲೈಕ್ ಮೆಹಂದಿ ಗ್ರೂಮಿಂದ ಹಿಡಿದು ಎಲ್ಲ ಇಡೀ ಫ್ಯಾಮಿಲಿಯವರಿಗೆ ಹಾಕಿ ಬಂದಿದ್ದೆ.
ಹ್ಞೂ ಹಾಂ, ಓಕೆ, ವೆರಿ ವೆಲ್. ಈಗ ಮೆಹಂದಿಯನ್ನ ಮಾಡುವಂಥ ವಿಧಾನ ಗೊತ್ತಿದೆಯಾ ನಿಮಗೆ?
ಮೆಹಂದಿ
ಏನೆಲ್ಲ ಹಾಕ್ತಾರೆ ಅದರ?
ಸೊಪ್ಪಲ್ಲಿ ಮೆಹಂದಿ ಸೊಪ್ಪನ್ನು ಗ್ರೈಂಡ್ ಮಾಡೋದು, ಅದಕ್ಕೆ ಮೊಸರು ಹಾಕಿ ಆಮೇಲೆ ಅದನ್ನು ಸೋಸಿ ಆಮೇಲೆ ಕೋನ್ ಥರ ಮಾಡಿ ಹಾಕಿ ಹಾಕಿ.
ಹಾಂ, ಓಕೆ. ಹ್ಞೂ ಹಾಂ, ನೀವೇ ರೆಡಿ ಮಾಡ್ತೀರಾ ಕೆಲವೊಂದು?
ಇಲ್ಲ ಇಲ್ಲ, ಶಾಪಲ್ಲಿ.
ಇಲ್ಲ, ನೀವು ಶಾಪಲ್ಲೇ ತಗೊಳ್ಳುವಂಥದ್ದು. ಓಕೆ, ಸೊ ಅದರಿಂದ ಉಪಯೋಗ ಏನಿದೆ ನಿಮಗೆ ಮೆಹಂದಿಯಿಂದ?
ಮೆಹಂದಿಯಲ್ಲಿ ಉಪಯೋಗ ಅಂದರೆ ನಮ್ಮ ಬಾಡಿಗೆ ಸಹ ಅದು ಕೋ ತಂಪಂತ ಹೇಳ್ತಾರೆ.
ಹ್ಞೂ
ಆಮೇಲೆ ಅದೊಂಥರ ಆಯುರ್ವೇದಿಕ್ ನಮ್ಮದು, ಲೈಕ್ ನಮ್ಮ ಸುತ್ತಮುತ್ತ ಇರುವ ಗಿಡದಿಂದ ಅದು ನಮಗೆ ಒಳ್ಳೆಯ ಇದು.
ಹ್ಞೂ ಓಕೆ. ಸೊ ಇವಾಗ ನೀವು ರೀಸೆಂಟಾಗಿ ನಾನು ಅದು ಪುನೀತ್ ರಾಜ್ಕುಮಾರ್ ಅವರದೊಂದು ಆರ್ಟ್ ಮಾಡಿದ್ರಿ ಅಲ್ವಾ?
ಹೌದು.
ಸೊ ಅದರ ಬಗ್ಗೆ ಯಾರಾದರೂ ಏನಾದರೂ ಅಪ್ರಿಷಿಯೇಟ್ ಮಾಡಿದಾರಾ?
ಹಾಂ, ಅಪ್ರಿಷಿಯೇಟ್ ಮಾಡಿದ್ದಾರೆ ನನ್ನ ಫ್ರೆಂಡ್ಸ್ ಎಲ್ಲ, ಸ್ಟೇಟಸ್ ಎಲ್ಲ ಹಾಕಿ ಎಲ್ಲ ಅಪ್ರಿಷಿಯೇಟ್ ಮಾಡಿದ್ದಾರೆ.
ಹಾಂ, ನಿಮ್ಮ ಫೇವ್ರೇಟ್ ಅವರು ಪುನೀತ್ ಸರ್ ಅವರು?
ಹಾಂ, ಒಂದು ಒಂಥರ ಫೇವ್ರೆಟ್.
ಹ್ಞೂ ಓಕೆ. ಇನ್ನು ಫ್ಯೂಚರಲ್ಲಿ ಒಂದೇನಾದರೂ ಕಂಟಿನ್ಯೂ ಮಾಡಬೇಕು ಇದೇ ಒಂದು ರಂಗದಲ್ಲಿ ಯಾವುದಾದ್ರೆ ಏನಾದರೂ ಹೇಳಲಿಕ್ಕಿದ್ರೆ ಹೇಳ್ಬೋದು.
ಕಂಟಿನ್ಯೂ ಇದರಲ್ಲೇ ಮಾಡಬೇಕಂದ್ರೆ ತುಂಬ ಆಸೆ ಆರ್ಟಲ್ಲಿ.
ಯಾವುದು ತುಂಬಾ ಇಷ್ಟ ನಿಮ್ಗೆ? ಇಷ್ಟು ಆರ್ಟ್ ಒಂದಲ್ಲ ಎರಡಲ್ಲ, ಒಂದು ಐದಾರು ಅಲ್ವಾ, ಐದಾರು ಕಲೆ ಇದೆ.
ಹೌದು.
ಸೊ ಅದರಲ್ಲಿ ತುಂಬಾ ಇಷ್ಟ ಆದಂತ ಕಲೆ ಯಾವ್ದು ನಿಮ್ಗೆ?
ಈಗ ನನಗೆ ಈಗ ಡಾ ಇದು ಡಾಟೆಡ್ ಮಂಡಲ ಆರ್ಟ್ ಅಂತ ಹೊಸದಾಗಿ ಸ್ಟಾರ್ಟ್ ಮಾಡಿ. ನಾನು ಫಸ್ಟ್ ಮಂಡಲ ಆರ್ಟ್ ಅಂತ ಅದೇ ಜೆಂಟ್ಯಾಂಗಲ್ ನೋಡಿದ್ರೆ ಅದು ಮಾತ್ರ, ನನಗೆ ಡಾಟ್ ಇದು ಎಂಥದ್ದು ಗೊತ್ತಿರಲಿಲ್ಲ.
ಅದೇ. ಓಕೆ. ಹಾ.
ನಾನು ಬುಕ್ಕಲ್ಲೇ ಹೀಗೆ ಮಾಡ್ತಾ ಇದ್ದೆ.
ಹ್ಮ್.
ಹಾಗೆ ನಮ್ಮದು ಈಗ ಸ್ಟೇಟಸ್ ಎಲ್ಲ ಹಾಕ್ತಾ ಇದ್ದಲ್ಲ, ಹಾಗೆ ನಮ್ಮದು ಫ್ರೆಂಡ್ ಮೆಸೇಜ್ ಮಾಡಿದ್ಲು. ಅವ್ರು ಹೇಳಿದರು ಲೈಕ್ ನೀನು ಖಾಲಿ ಬುಕ್ಕಲ್ಲಿ ಎಂತ ಮಾಡ್ತಿ, ಈ ಥರ ಸ್ಟೈಲೆಲ್ಲ ಸ್ಟಾರ್ಟ್ ಮಾಡ್ಬೋದಲ್ಲ.
ಮಾಡುವಂತ. ಓಕೆ.
ಅದಕ್ಕೆ ಆಮೇಲೆ ನಾನು ಹೌದಲ್ಲ ನನಗೆ ಸ್ಟಾರ್ಟ್ ಮಾಡ್ಬೋದು ಅಂದರೆ ಅವಳು ಹೇಗೆ ಹೇಳಿದ್ರಂದರೆ, ನಿನಗೆ ಎಲ್ಲ ಟ್ಯಾಲೆಂಟ್ ಉಂಟು, ನೀನು ಸ್ಟಾರ್ಟ್ ಮಾಡ, ಹಾಂ ಅಪ್ರಿಷಿಯೇಟ್ ಮಾಡಿದರು, ಟ್ಯಾಲೆಂಟ್ ಉಂಟು ಮಾಡು ಅಂತ.
ಹ್ಮ್. ಹ್ಮ್. ಹಾ, ಅಪ್ರಿಷಿಯೇಟ್ ಮಾಡಿದ್ರು. ಓಕೆ.
ಆಮೇಲೆ ನಾನು ಅದರ ಲೈಕ್ ಅದರ ಬಗ್ಗೆ ಇದು ಮಾಡಲಿಕ್ಕೆ ರಿಸರ್ಚ್ ಮಾಡಿದೆ, ಅಂದರೆ ಹೇಗೆ ಮಾಡಬೇಕು, ಅದರದ್ದು ಹೇಗೆ ಇದೆಲ್ಲ, ಮತ್ತು ಅದಕ್ಕೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬೇಕು.
ಹಾ, ಓಕೆ. ಮಾಡುದಂತ. ಹ್ಮ್, ಬೇಕು. ಹ್ಮ್.
ಡಾಟಿಗೆ ನಮ್ಗೆ ಡಾಟ್ ಎಲ್ಲ ಅಂದರೆ ಒಂದೇ ಸೈಜ್ ಇಲ್ಲ, ಡಾಟ್ ನಮಗೆ ಬೇರೆ ಬೇರೆ ಸೈಜಲ್ಲಿ ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಎಲ್ಲ ಹಿಸ್ಟ್ರಿ ಅಂದರೆ ಎಲ್ಲ ನೋಡ್ಕೊಂಡು ಬಂದೆ.
ಹ್ಮ್ ಹ್ಮ್. ಹಾಗೆ. ಹ್ಮ್.
ಆನಂತರ ನಾನು ಮತ್ತೆ ಹೀಗೆ ಶಾಪಲ್ಲಿ ಹೋದೆ. ನಾನು ಶಾಪಲ್ಲಿ ಹೋಗ ನನಗೆ ಯಾಕೋ ಕಾಸ್ಟ್ಲಿ ಅಂತ ಎನಿಸಿತು.
ಓಕೆ.
ಇದು ಲೈಕ್ ಅಂದರೆ ಎರಡು ಮೂರು ಹಾಂ ಎರಡು ಮೂರು ಇನ್ಸ್ಟ್ರೂಮೆಂಟಿಗೆ ಜಾಸ್ತಿ ನನಗೆ ಕಾಸ್ಟ್ಲಿ ಅಂತ.
ಐಟಮ್ಸ್. ಹಾ.
ಆಮೇಲೆ ನಾನು ಫ್ಲಿಪ್ಕಾರ್ಟಿಗೆ ಹೋದೆ, ನಮಗೆ ಈಗ online ಶಾಪಿಂಗಲ್ಲೆಲ್ಲ.
Okay. Online shopping. Okay. ಹಾ.
ಆಮೇಲೆ ಫ್ಲಿಪ್ಕಾರ್ಟಿಗೆ ಹೋದೆ, ಅಲ್ಲಿ ಫುಲ್ ಸೆಟ್ಟೇ ಬಂತು ಸೇಮ್ ಅಮೌಂಟಿಗೆ.
ಓಕೆ. ಹಾ ಹಾ.
ಆಮೇಲೆ ಹಾಂ ಅಂತ ನಾನು ಪರ್ಚೇಸ್ ಮಾಡಿಕೊಂಡೆ Flipkart.
Okay. Some sometimes online purchase ಮಾಡ್ತೀರಾ ನಿಮ್ಗೆ ಏನಾದರೂ ಬೇಕಿದ್ರೆ?
ಹಾಂ
ಓಕೆ. ಇದು ಬಿಟ್ಟು ಇವಾಗ ನಾನು ಕೆಲವೊಂದು ವೀಡಿಯೋಸ್ಗಳನ್ನು ನೋಡಿದ್ದೆ, ನೀವೊಂದು ಫ್ಯಾನ್ಸಿ ಡ್ರೆಸ್ಸಲ್ಲೆಲ್ಲ ಸ್ವಲ್ಪ ತುಂಬ ಇಂಟ್ರೆಸ್ಟ್ ಇತ್ತು, ಆ ಆಸಕ್ತಿ ಹೇಗೆ ನಿಮಗೆ ಅಂತ?
ಹಾಂ ಫ್ಯಾನ್ಸಿ ಡ್ರೆಸ್ ಅಂದರೆ ನಾನು ಶಾಂತಿನಿಕೇತನ್ ಇಂಗ್ಲೀಷ್ ಮೀಡಿಯಮಲ್ಲಿ ಕಲ್ತದ್ದು ಅಲ್ಲಿ ಊರು.
ಓಕೆ.
ಅಲ್ಲಿ ನಮ್ಮದು ಪ್ರಿನ್ಸಿಪಲ್ ಬಂದು ರೂಪಾ ಮ್ಯಾಮ್ ಅವರು ಬಂದು ಫಿಫ್ತ್ ಅಂದರೆ ಪ್ರತಿಭಾ ಕಾರಂಜಿ ಎಲ್ಲ ಆಗ್ತಾ ಇರ್ತದಲ್ಲ, ಅಲ್ಲಿ ಬಂದು ಅಂದರೆ ನಾನೊಂದು ಫಿಫ್ತ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದೆ.
ಓಕೆ. ಹೌದು. ಹಾಂ. ಹ್ಞೂ.
ಆವಾಗ ಬಂದು ನೀವು ಫ್ಯಾನ್ಸಿ ಡ್ರೆಸ್ಸಿಗೆ ಸೇರು ಹಾಗೆ ಅವರು ನನ್ನ ಮೋಟಿವೇಟ್ ಮಾಡಿದ್ರು.
ಹಾಂ. ಓಕೆ.
ಆನಂತರ ನಾನು ನನಗೆ ಅದು ಆವಾಗ ಎಂತ ಗೊತ್ತಿಲ್ಲ, ಫ್ಯಾನ್ಸಿ ಡ್ರೆಸ್ಸು ಅದು ಎಲ್ಲ ಎಂತ ಗೊತ್ತಿಲ್ಲ.
ಹ್ಞೂ
ಅಪ್ಪ ಅಪ್ಪ ಹೇಗೋ ಆರ್ಟಿಸ್ಟ್ ಅಲ್ಲ, ಅವರು ನನ್ನ ಮೇಲೆ ಒಂದೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಮಾಡ್ತಾ ಇದ್ರು. ಓಕೆ.
ಹಾಂ, ಫಸ್ಟಿಗೆ ಅವರು ಹಾಕಿದ್ದೆ ನನಗೆ ಅದು ಶಿಲಾಬಾಲಿಕೆದು ಬೇಲೂರು ಅದು ಹಾಕಿದ್ರು, ಫುಲ್ ಬಾಡಿ ಎಲ್ಲ ಪೇಂಟ್ ಎಲ್ಲ ಮಾಡಿದರು.
ಹಾಂ. ಓಕೆ. ಹ್ಞೂ. ಪೇಂಟ್.
ಆದ ನಂತರ ಅಲ್ಲಿ ನನಗೆ first first program first prize ಸಿಕ್ಕಿತ್ತು.
wow! ಓಕೆ.
ತು ಮ್ಯಾಮಿಗೂ ತುಂಬ ಖುಷಿ ಆಯಿತು, ನಮಗೆ ಮನೆಯಲ್ಲೂ ಎಲ್ಲ ಖುಷಿ ಆಯಿತು.
ಖುಷಿ ಆಯಿತು. ಹಾಂ.
ಆಮೇಲೆ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್, ಹಾಗೆ ಅದಲ್ಲಿ ಮುಂದುವರಿತಾ ಹೋದೆ.
ಓಕೆ.
ಹಾಗೆ ನೆಕ್ಸ್ಟ್ ಹೈಸ್ಕೂಲಿಗೆ ಬಂದಾಗ ಬೇರೆ ಬೇರೆ ಥರ ನಾನು ಫಸ್ಟ್ ವರ್ಷ ಶಿಲಾಬಾಲಿಕೆದ್ದು ಮಾಡಿದೆ.
ಹಾಂ.
ನೆಕ್ಸ್ಟ್ ಇದು ಈಜಿಪ್ಟಿದ್ದು ಮಮ್ಮಿ ಉಂಟಲ್ಲ ಅದು ಡ್ರೆಸ್ಅಪ್ ಮಾಡಿದ್ದೆ.
ಬರ್ತಾ. ಹಾಂ ಹಾಂ. ಓಕೆ. ಹಾಂ.
ಆ, ನಂತರ ಬೇರೆ ಥರದ್ದೆಲ್ಲ ಮಾಡಿದ್ದೆ. ಲಾಸ್ಟಿಗೆ ಹೈಸ್ಕೂಲಿಗೆ ಬಂದಾಗ ಅಪ್ಪ ಅಪ್ಪನಿಗೂ ನಂದು ಅಪ್ಪನಿಗೂ ಒಂದು ಒಳ್ಳೆ ಥಾಟ್ ಬಂತು, ಇರುವೆ ಥರದ್ದು ಮಾಡಿದರೆ ಏನಾಗುತ್ತೆ ಅಂತ.
ಹಾಂ, ಓಕೆ ಓಕೆ. ಅದು ಕ್ಲೋತ್ ಟೈಪಲ್ಲಿ ಒಂದು ಯೂಸ್ ಮಾಡಿ ಮಾಡಿದ್ದೀರಾ ಅದ?
ಅಲ್ಲ, ಅದಿದು ಥರ್ಮಫೋಮ್ ಅಂತ, ಅದರಲ್ಲಿ ಅವರು ಫುಲ್ ಕುತ್ಕೊಂಡು ವರ್ಕ್ ಎಲ್ಲ ಮಾಡಿ ಡ್ರೆಸ್ ಎಲ್ಲ ಮಾಡಿದರು.
ಹಾಂ, ಓಕೆ ಓಕೆ. ನಿಮಗೆ ಫುಲ್ ಸಪೋರ್ಟ್ ನಿಮ್ಮ ತಂದೆ ಅಂತ ಅಲ್ವಾ?
ತಂದೆ ತಂದೆ ತಾಯಿ ಇಬ್ರು.
ಓಕೆ, ಇಬ್ಬರು ಕೂಡ.
ಹ್ಮ್.
ಓಕೆ ಓಕೆ. ನೆಕ್ಸ್ಟ್ ಇವಾಗ ಇನ್ನು ಫ್ಯೂಚರಲ್ಲಿ ಏನಾದರೂ ಎಕ್ಸ್ಟ್ರಾ ಏನಾದರೂ ಮಾಡ್ಬೇಕು, ಅಚೀವ್ಮೆಂಟ್ ಮಾಡ್ಬೇಕಂತಿದ್ರೆ ಯಾವುದಾದ್ರೂ ಥಾಟ್ಸ್ ಇದೆಯಾ?
ಅಂದ್ರೆ ಈಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗ್ತದಲ್ಲ, ಹಾಗೆ ನಾನು ಫುಲ್ ವೈರಲ್ ಆಗ್ಬೇಕು.
ವೈರಲ್ ಆಗಬೇಕು ಅಂತ. ಓಕೆ, ನಿಮ್ಮದೇನಾದರೂ ಇನ್ಸ್ಟಾ ಪೇಜಸ್ ಏನಾದರೂ ಇದೆಯಾ?
ಇನ್ಸ್ಟಾಗ್ರಾಮ್ ಎಲ್ಲರ ಒತ್ತಾಯಕ್ಕೆ ನಾನೊಂದು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ದೆ, ಆರ್ಟಿಸ್ಟಿಕ್ ಲೈಫ್ ಅಂತ.
ಹಾಂ, ಆರ್ಟಿಸ್ಟ್. ಓಕೆ, ಹಾಂ,
ಆಮೇಲೆ ಅದರಲ್ಲೇ ಮುಂದುವರಿತಾ ಆಮೇಲೆ ಅದಕ್ಕೊಂದು ಲೋಗೋ ಹುಡುಕಿದೆ.
ಓಕೆ
ಅದಾದ ನಂತರ ಅದಕ್ಕೆ ನಮ್ಮದು ನೇಬರ್ ಒಬ್ಬರು ಅದನ್ನು ಸ್ಟಿಕ್ಕರ್ ಮಾಡಿ ಕೊಟ್ಟರು.
ಓಕೆ.
ಹಾಗೆ ಇವಾಗ ಲೈಕ್
ಇವಾಗ ಸ್ಟಾರ್ಟ್ ಮಾಡಿ ಎಷ್ಟು ಟೈಮ್ ಆಯಿತು?
ಈಗ ನಾನು ಜಸ್ಟ್ ರೀಸೆಂಟಾಗಿ ಒಂದು ತ್ರೀ ಫೋರ್ ಮಂತ್ ಆಯ್ತು ಸ್ಟಾರ್ಟ್ ಆಗಿ.
ಅಷ್ಟೇ. ಓಕೆ ಓಕೆ, ಹ್ಞೂ ಸರಿ.
ಹಾಂ
ಹಾಗೆ ಇವಾಗ ನೀವು ಜಾಬಿಗೆ ಹೋಗ್ತಾ ಇರ್ತೀರಲ್ವಾ, ಜಾಬಿದ ನಡುವಲ್ಲಿ ಸಮ್ಟೈಮ್ಸ್ ಮೆಹಂದಿ ಪ್ರೋಗ್ರಾಮ್ಸ್ ಎಲ್ಲ ಬರುತ್ತೆ, ಬರ್ಬೋದಾ, ಮೆಹಂದಿ ಹಾಕಿ ಕೊಡ್ಬೋದಾ ಅಂತ.
ಹಾಂ
ಮೇ ಬಿ ನಿಮಗೆ ಡೇ ನೈಟ್ ಶಿಫ್ಟ್ ಕೂಡ ಇರುತ್ತೆ, ಸೊ ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಾ ನೀವು?
ಹೌದು, ಶಿಫ್ಟ್ ಎಲ್ಲ. ಅಂದರೆ ನೈಟ್ ಇದ್ದರೆ ನಾನು ಮಾರ್ನಿಂಗ್ ಹೋಗ್ತೇನೆ.
ಹ್ಞೂ
ಇವಾಗ ಇವತ್ತು ಪ್ರೋಗ್ರಾಮಿಗೆ ಬಂದಿದ್ದೇನೆ, ನೈಟ್ ಡ್ಯೂಟಿ ಆಗಿ ಪ್ರೋಗ್ರಾಮಿಗೆ ಬಂದಿದ್ದೇನೆ.
ಹಾಂ, ಹಾಗೆ. ಓಕೆ, ಮ್ಯಾನೇಜ್ ಮಾಡ್ತೀರಾ.
ಹಾಂ, ಹಾಗೆ ಮ್ಯಾನೇಜ್ ಮಾಡ್ತೆ ಶಿಫ್ಟ್.
ಅಲ್ಲಿ ಜಾಬ್ ಕಡೆಯಿಂದ ಕೂಡ ಸಪೋರ್ಟ್ ಇದ್ದಾರೆ ನಿಮಗೆ?
ಅಂದರೆ ಅವರಿಗೆ ಇನ್ನೂ ನಂದು ಏನು ಲೈಕ್ ಗೊತ್ತಿಲ್ಲ, ಲೈಕ್ ಟೂ ಮಂತ್ ಆದದ್ದಷ್ಟೇ ಅಲ್ಲ ಜಾಯಿನ್ ಆಗಿ.
ಗೊತ್ತಿಲ್ಲ ನೀವು ಇಷ್ಟೆಲ್ಲ ಮಾಡ್ತೀರಾ? ಹೌದಾ?
ಹಾಂ, ನಾವಿನ್ನೂ ಅಡ್ಜಸ್ಟ್ ಆಗಲಿಲ್ಲ.
ಓಕೆ ಓಕೆ. ಹಾಂ ಹ್ಞೂ
ಆದರೂ ನಾನು ಕೆಲವೊಮ್ಮೆ ಹಾಗೆ ಸಿಸ್ಟರ್ ನನಗೆ ಈಗ ಫಸ್ಟ್ ಶಿಫ್ಟ್ ಕೊಡಿ, ಸೆಕೆಂಡ್ ಶಿಫ್ಟ್ ಕೊಡಿ ಅಂತ ಹೇಳಿ, ನನಗೆ ಇವತ್ತು ನೈಟ್ ಬೇಡ, ಆಫ್ ಕೊಡಿ, ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಬರ್ತಾರೆ.
ಹಾಂ, ಓಕೆ, ಫ್ರೆಂಡ್ಲಿ ಆಗಿ ಸಪೋರ್ಟ್ ಆಗಿದ್ದಾರೆ.
ಹಾಂ, ಫ್ರೆಂಡ್ಲಿ ಆಗಿ.
ಓಕೆ, ಸೊ ಮನೇಲಿ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ನಿಮಗೆ?
ಮನೆಯಲ್ಲಿ ತುಂಬ ರೀತಿ ಸಪೋರ್ಟ್ ಮಾಡ್ತಾರೆ. ಈಗ ನಂದು ಆರ್ಟಿಗೆ ಏನು ಬೇಕಾದರೂ, ಈಗ ನಾನು ಇವತ್ತು ನನಗೆ ಈಗ ಪೆನ್ಸಿಲ್ ಬೇಕು ಅಥವಾ ಈಗ ಬ್ರಷ್ ಬೇಕು, ಏನು ಸಿಲ್ಲಿ ಸಿಲ್ಲಿ ಅದೆಲ್ಲ ಎಂತ ಬೇಕು ಹೇಳಿದರೆ, ಈಗ ಮಾರ್ನಿಂಗ್ ಹೇಳಿದರೆ ಸಂಜೆ ತಂದುಕೊಂಡು ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಹಾಂ ಹಾಂ, ಫುಲ್ ಸಪೋರ್ಟ್ ಇದ್ದಾರೆ.
ಹಾಗೆ ಸಪೋರ್ಟ್ ಮಾಡ್ತಾರೆ.
ಈಗ ಕೆಲವು ಮನೆಯಲ್ಲಿ ಎಂತ ಇಪ್ಪತ್ನಾಲ್ಕು ಗಂಟೆ ಡ್ರಾಯಿಂಗ್ ಮಾಡ್ತಾ ಕೂತ್ಕೊಳ್ತೀಯ ಹಾಗೆಲ್ಲ ಸ್ವಲ್ಪ ಇದು ಮಾಡ್ತಾ ಇರ್ತಾರೆ. ನಿಮ್ಮ ಮನೇಲಿ ಯಾವ ರೀತಿ?
ನನಗೆ ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಆದರೂ ಇಡೀ ದಿನ ಅಂದರೆ ಫುಲ್ ಡೇ ನಾನು ಆಟಲ್ಲಿದ್ದರೆ ಸ್ವಲ್ಪ ಅಮ್ಮನಿಗೂ ಇದಾಗುತ್ತೆ.
ಹಾಂ, ಕೂತ್ಕೊಳ್ಳೋದಿಲ್ಲ. ಹಾಂ, ಬೇಜಾರಾಗ್ತದೆ.
ಹಾಂ, ಅವರಿಗೆ ಹೆಲ್ಪ್ ಮಾಡಬೇಕು ಹಾಗೆ ಸ್ವಲ್ಪ ಹಾಗೆ ಸ್ವಲ್ಪ ಆಚೆ ಈಚೆ ಹೇಳ್ತಾರೆ, ಆದರೂ ಪರವಾಗಿಲ್ಲ, ಮ್ಯಾನೇಜ್ ಹೆಲ್ಪ್ ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಓಕೆ, ಹಾಂ, ಹ್ಞೂ ಹಾಂ, ಎಸ್. ಹ್ಞೂ. ಸೊ ಈಗ ನಮ್ಮ ಒಂದು ಲೈಫಲ್ಲಿ ನಾವು ಏನೇ ಮಾಡಲಿಕ್ಕಿದ್ರು ನಮಗೊಂದು ಸ್ಫೂರ್ತಿ ಅಂತ ಇರ್ತಾರೆ. ಸೊ ನಿಮ್ಮ ಲೈಫಲ್ಲಿ ಯಾರು ನಿಮ್ಗೆ ಇನ್ಸ್ಪಿರೇಷನ್?
ನನಗೆ ಇನ್ಸ್ಪಿರೇಷನ್ ನನ್ನ ತಂದೆ.
ತಂದೆ ಫುಲ್ ಸಪೋರ್ಟ್ ಇದ್ದಾರೆ ಅಲ್ವಾ?
ಹಾಂ,
ಸೊ ತಂದೆ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ?
ತಂದೆ
ಏನೆಲ್ಲ ಮಾಡ್ತಾರೆ?
ಅವರು ತುಂಬ ಒಂದು ಮೂವತ್ತು, ಅವರು ಸಹ ಫುಲ್ ಸಣ್ಣ ಏಜ್ ಅಂದರೆ
ಓಕೆ, ಶಿಲ್ಪಿ ಅವರು ಅಂತ ಅಲ್ವಾ?
ಹಾಂ,
ಹಾಂ, ಓಕೆ.
ಗಣೇಶ ಚತುರ್ಥಿಗೆಲ್ಲ ಗಣೇಶ ವಿಗ್ರಹ ಮಾಡ್ತಾ ಇದ್ದಾರೆ.
ಮಾಡ್ತಾರೆ. ಓಕೆ.
ಹತ್ತು ವರ್ಷದಿಂದ ಇದ್ದಾರೆ. ಈಗ ನಮ್ಮ ಮನೆಯಲ್ಲಿ ಹತ್ತು ವಿಗ್ರಹ ಆಗ್ತದೆ ವರ್ಷ ಸಹ.
ಹಾಂ ಹಾಂ Wow, okay.
ಅದಕ್ಕೆ ಮತ್ತೆ ನಾನು ಹೆಲ್ಪ್ ಮಾಡ್ಲಿಕ್ಕೆ ಹೋಗ್ತೇನೆ, ಪೇಂಟಿಂಗ್ ಅದು ಇದು, ಮತ್ತೆ ಸ್ಟೇಜ್ ಡೆಕೋರೇಷನ್ ಎಲ್ಲ ಮಾಡ್ತಾರೆ.
ಹ್ಮ್ ಹೌದಾ? ಓಕೆ, ಈವೆಂಟ್ ವೈಸ್ ಎಲ್ಲ ಮಾಡ್ತಾ ಹೋಗ್ತಾರೆ.
ಇವೆಂಟ್, ಹಾ, ಎವ್ರಿ ಇದು ಮದುವೆ, ಬರ್ಡೇ ಸೆಲೆಬ್ರೇಷನ್ ಅದು ಇದು ಎಲ್ಲ ಮಾಡ್ತಾರೆ.
ಓಕೆ
ಮತ್ತೆ ಮಾಡೆಲ್ ಎಲ್ಲ ಮಾಡ್ಲಿಕ್ಕಿದ್ರೆ ಮಾಡಿ ಕೊಡ್ತಾ ಮಾಡ್ತಾರೆ ಎಲ್ಲದ.
ಓಕೆ, ಮಾಡಿ ಕೊಡ್ತಾರೆ. ಓಕೆ, ಹಾಗಾಗಿ ಅವರಿಗೆ ಅದರ ಬಗ್ಗೆ ಕಷ್ಟ ಗೊತ್ತಿದೆ. ಸೊ ಆ ಮಗಳು ಕೂಡ ಮುಂದೆ ಹೋಗ್ಲಿ ಅಂತ ಸಪೋರ್ಟ್ ಮಾಡ್ತಾ ಇರ್ತಾರಲ್ವಾ?
ಹೌದು
ಓಕೆ, ಸ್ಪೆಷಲ್ ಮೂಮೆಂಟ್ ಅದರ ಬಗ್ಗೆ ತಿಳಿಸಿ.
ಹೌದು. ಅದರ ಬಗ್ಗೆ ಸ್ಪೆಷಲ್ ಅಂದರೆ ನಾನು ಫಸ್ಟ್ ನಮ್ಮದು ಊರಿನ ಗಣೇಶೋತ್ಸವ ಸಮಿತಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ
ನಂದೆಲ್ಲ ಆರ್ಟನ್ನು ತಗೊಂಡೋಗಿ ಅವರಿಟ್ಟು ಒಂದು ಎಕ್ಸಿಬಿಷನ್ ಥರ ಮಾಡಿ, ಆಮೇಲೆ ನನ್ನನ್ನು ಸ್ಟೇಜಿಗೆ ಕರೆದು ನನ್ನನ್ನು ಸನ್ಮಾನ ಲೈಕ್ ಗುರುತಿಸಿ, ಇವಳದೊಂದು ಆರ್ಟ್ ಉಂಟು ಅಂತೆಲ್ಲ ಗುರುತಿಸಿ ಎಲ್ಲ ನನಗೆ ಮೊಮೆಂಟೋ ಅದು ಇದೆಲ್ಲ ಕೊಟ್ಟಿದ್ದಾರಲ್ಲ ಅದಕ್ಕೆ.
ಓಕೆ ಹಾಂ ಹಾಂ ಓಕೆ
ಆಮೇಲೆ ನನಗೆ ಎಲ್ಲ ಕಡೆಯಲ್ಲೂ ಪ್ರಶಸ್ತಿ, ಮತ್ತು ಕಾಲೇಜಲ್ಲಿ ಇಂಡಿವಿಜುವಲ್ ಚಾಂಪಿಯನ್ ಅಂತೆಲ್ಲ ಸಿಕ್ಕಿದೆ.
ಹ್ಞೂ
ಮತ್ತು ಎವ್ರಿ ಟೈಮ್ ಎಂತ ಇದು ಎಲ್ಲ ಇವೆಂಟ್ ಎಂತ ಇದ್ರೂ ಪ್ರೈಸ್ ತಗೊಳ್ತೇನೆ. ಅದು ಇವೆಂಟ್ ಉಂಟಂತ ಹೇಳಿದ್ರು ನನ್ನ ಫ್ರೆಂಡ್ಸ್ನವ್ರು ಸ್ಟಾರ್ಟ್ ಮಾಡ್ತಾರೆ, ಇದು ಫಿಕ್ಸ್ ಪ್ರತೀಕ್ಷನಿಗೆ ಫಿಕ್ಸ್ ಅಂತ.
ಫಿಕ್ಸ್. ಓಕೆ, ಹಾಂ, ಅಷ್ಟು ಕಾನ್ಫಿಡೆಂಟ್ ಅವರಿಗೆ.
ಹಾಗೆ ಹಾಗೆ ಹಾಂ ಮತ್ತು ಅವುಗಳು ಅವರು ಸಹ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಓಕೆ, ಹಾಂ ಹ್ಞೂ
ಈಗ ಎಂತ ಇವೆಂಟ್ ಇದ್ರೂ ಫಸ್ಟ್ ಬರ್ತಾರೆ, ಪ್ರತೀಕ್ಷಾ ಎಂತ ಮಾಡುವ, ಇದಕ್ಕೆ ಹೇಗೆ ನಾವು ಪ್ರಿಪೇರ್ ಆಗುವ, ಹಾಗೆಲ್ಲ ಫುಲ್ ಸಪೋರ್ಟ್ ಮಾಡ.
ಹ್ಞೂ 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 ಸಪೋರ್ಟ್ ಇದ್ದಾನೆ. ಅದರ ಜೊತೆಗೆ ಡಾನ್ಸ್ ಕೂಡ ಸ್ವಲ್ಪ ಮಾಡ್ತಾ ಇದ್ರಿ.
ಹಾಂ, ಡ್ಯಾನ್ಸ್
ಸೊ ಹಾಂ, ಅದರ ಬಗ್ಗೆ ತಿಳಿಸಿ.
ಡ್ಯಾನ್ಸ್ ಅಂದರೆ one one and half year ನಾನು ಕ್ಲಾಸಿಗೆ ಹೋಗಿದ್ದೆ.
ಓಕೆ,
ಫಸ್ಟ್ ಸಣ್ಣ ಇರುವಾಗ ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
ಹಾಂ
ಆಮೇಲೆ ಹೀಗೆ ಎಕ್ಸಾಮ್ ಬಂತು ಅದಿದಂತ ಬಿಟ್ಟವಳು, ಮತ್ತೆ ನಾನು ಹೋಗಲೇ ಇಲ್ಲ.
ಹಾಂ, ಸೊ ಡ್ರಾಪ್ ಮಾಡಿ. ಇವಾಗಲೂ ಇಂಟ್ರೆಸ್ಟ್ ಇದೆ ಡಾನ್ಸ್ ಅಂದರೆ?
ಹಾಂ, ಇವಾಗ ಹೀಗೇನೆ ಸಣ್ಣ ಸಣ್ಣ ಪ್ರೋಗ್ರಾಮ್ ಎಲ್ಲ ಇದ್ದರೆ ಪ್ರೋಗ್ರಾಮ್ ಕೊಡ್ತೇನೆ.
ಮಾಡ್ತಾ ಇರ್ತೀರ.
ಹಾಗೆ
ಓಕೆ, ಎಲ್ಲ. ಇನ್ನು ಬೇರೆ ಯಾವ ರೀತಿಯೆಲ್ಲ ಕಲೆ ನಿಮ್ಮ ಒಳಗಡೆ ಇದೆ ಅದನ್ನು ತಿಳಿಸಿ.
ಬೇರೆ ರಂಗೋಲಿ ಎಲ್ಲ ಬಿಡಿಸ್ತೆ, ನೇಲ್ ಆರ್ಟ್ ಈಗ ಮಾಡಲಿಕ್ಕೆ ಈಗೆಲ್ಲ ಟ್ರೆಂಡ್ ಆಗಿ ಹೋಗಿದೆ nail art, so nail art ಇದೆಲ್ಲ.
ಹಾಂ, ಸ್ಟಾರ್ಟ್ ಮಾಡಿದ್ದೀರಿ, trending ಆಗಿದೆ. okay, ಹಾಂ ಹಾಂ
ಮತ್ತು ಹೀಗೆ ಸಣ್ಣ ಸಣ್ಣ ಡ್ರಾಯಿಂಗ್ ಮಡಿಕೆಯಲ್ಲೆಲ್ಲ ಈಗ ವಾರ್ಲಿ ಪೇಂಟಿಂಗ್ ಅದೆಲ್ಲ ಮಾಡಲಿಕ್ಕೆ ಇಷ್ಟ.
ಓಕೆ ಓಕೆ, ಹಾಂ ಓಕೆ, ಬೇರೆ ಅಷ್ಟೇ ಆರ್ಟ್ಸ್ ಇರುವಂಥದ್ದು.
ಹಾಂ,
ಓಕೆ, ಅಷ್ಟೇ ಹೇಳೋಕ್ಕಿಂತ ಅದು ತುಂಬ ಇದೆ ಅಲ್ವಾ ಒಳಗೆ.
ಹೌದು.
ಓಕೆ, ನಮ್ಮ ಸ್ಪಂದನ ವಾಹಿನಿಯ ಬಂದಿದ್ದೀರಾ, ಸೊ ನಿಮ್ಗೆ ಏನು ಅನಿಸಿತು ಇದ್ರ ಬಗ್ಗೆ ಎರಡು ಮಾತು?
ನಂಗೆ ಇಲ್ಲಿ ಬಂದದ್ದು ತುಂಬ ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ಇದೆ ಲೈಕ್ ಹೀಗೆ ಇಂಟರ್ವ್ಯೂ ಎಲ್ಲ ಅಟೆಂಡ್ ಮಾಡ್ತಿದ್ದೆ.
ಓಕೆ.
ನನಗೆ ನನ್ನ ಆರ್ಟನ್ನು ಯಾ ಅಂದರೆ ನಾನು ಎಲ್ಲೂ ಪ್ರಚಾರ ಮಾಡಲಿಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ
ಓನ್ಲಿ ಈಗ ಸ್ಟೇಟಸ್, ಈಗ ಇವತ್ತು ಡ್ರಾಯಿಂಗ್ ಮಾಡಿದರೆ ನಾಳೆ ಅದನ್ನು ಎಡಿಟ್ ಮಾಡಿ ಸ್ಟೇಟಸ್ ಹಾಕೋದು, ಮತ್ತು ಅಷ್ಟೇ ಇದು ಮಾಡ್ತಾ ಇದ್ದೆ.
ಹ್ಞೂ
ಮತ್ತೆ ಎಲ್ಲೂ ಪ್ರಚಾರ ಎಂತ ಇಲ್ಲ. ಮೆಹಂದಿ ಎಲ್ಲ ಅದೇ ಕೆಲವರು ಫ್ರೆಂಡ್ಸ್ನವರಿಗೆಲ್ಲ ಗೊತ್ತುಂಟು ನಾ ಮೆಹಂದಿ ಹಾಕ್ತೆ, ಹಾಗೆ ಕಾಲ್ ಮಾಡ್ತಾರೆ, ಪ್ರತೀಕ್ಷಾ ಸ್ವಲ್ಪ ಮೆಹಂದಿ ಹಾಕ್ತೀಯಾ ಹಾಗೆ.
ಹ್ಞೂ ಓಕೆ, ಹಾಂ, ಸ್ಟೇಟಸ್ ಮೂಲಕವೇ ತಾವು ಫೇಮಸ್ ಆದದ ಅಂತ ಅಲ್ವಾ?
ಹಾಂ, ಅಂದರೆ ಫ್ಯಾ ನಂದು ಎಂಥ ವೀಡಿಯೋ ಇದ್ದು ನಂದು ಫ್ಯಾಮಿಲಿಯವ್ರು ಎಲ್ಲರೂ ಸ್ಟೇಟಸ್ ಹಾಕ್ತಾರೆ, ನಂದು ಅದು ತುಂಬ ಖುಷಿ.
ಓಕೆ, ಸ್ಟೇಟಸ್ ಆಗ್ತದೆ. ಓಕೆ,
ಫ್ಯಾಮಿಲಿಯವ್ರು ಎಲ್ಲರೂ ನನಗೆ ಸಪೋರ್ಟ್ ಆಗಿದ್ದಾರೆ.
ಸೊ ನಮ್ಮ ಸ್ಪಂದನ ವಾಹಿನಿಯ ಮೂಲಕ ಯಾರಿಗಾದ್ರೂ ಸ್ಪೆಷಲ್ thanks ಹೇಳೋದಿದ್ರು ಹೇಳ್ಬೋದು.
ನಾನು ಸ್ಪೆಷಲ್ thanks ಅಂತ ಹೇಳಬೇಕಂದು ನನಗೆ ಬಾರ್ಕೂರಿನ ದಾಮೋದರ್ ಶರ್ಮರಿಗೆ ಹೇಳ್ತೇನೆ.
ಓಕೆ ಹ್ಮ್
ಮತ್ತೆ ಅದಕ್ಕಿಂತ ಮೊದಲು ನಾನು ನನ್ನ ತಂದೆ ತಾಯಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ
ಅವರು ನನಗೆ ಯಾವಾಗಲಿದ್ದು ಬೆನ್ನೆಲುಬಾಗಿರ್ತಾರೆ.
ಓಕೆ
ಪ್ರತೀಕ್ಷಾ ಹೀಗೆ ಎಲ್ಲಿ ಹೋದ್ರು ಓ ಇವಳು ದೊಡ್ಡ ಆರ್ಟಿಸ್ಟ್ ಅಂತ ಹೇಳ್ತಾರೆ.
ಹಾಂ
ನಾನು ಅದಕ್ಕೆ ಇಲ್ಲ ನಾನು ಸರ್ ನಾನು ಅಷ್ಟು ದೊಡ್ಡ ಆರ್ಟಿಸ್ಟ್ ಅಲ್ಲ, ನಾನು ಸಣ್ಣ ಮಟ್ಟದಲ್ಲಿ ನಾನು ಡ್ರಾಯಿಂಗ್ ಮಾಡೋದಷ್ಟೇ, ನನ್ನ ಅಪ್ಪ ದೊಡ್ಡ ಆರ್ಟಿಸ್ಟ್ ಅಂತ ನಾನು ಹೇಳಿ, ಇಲ್ಲ ಅಪ್ಪನಂತನೇ ಮಗಳು ಇವಳು ಅಂತ ಅವರು ಯಾವಾಗಲೂ.
ಹಾಂ ಓಕೆ ಹಾಂ, ಹಾಗೆ ಅದೊಂದು ಅವರಿಗೆ ಪ್ರೌಡ್ ಫೀಲ್ ಅಲ್ವಾ? ನಿಮ್ಗೆ ಹೇಗೆ ಅನಿಸ್ತದೆ ಈಗ ನಿಮ್ಮನ್ನ ಸುಮಾರು ವೇದಿಕೆಗಳಲ್ಲಿ ಎಲ್ಲ ಸ್ವಲ್ಪ ಕರೆದು ತಂದೆಯ ಬಗ್ಗೆ ಸಹ ಹೇಳಿರ್ತಾರೆ, ಸೊ ಆ ಒಂದು ಮೂಮೆಂಟ್ ಹೇಗಿತ್ತು ಅದರ ಬಗ್ಗೆ ತಿಳಿಸಿ.
ಹಾಂ ಅದರ ಮೂಮೆಂಟ್ ಅಂದರೆ ಲೈಕ್ ಮ ನಮ್ಮ ಮನೆ ಹತ್ರ ಇನ್ನೊಂದು ಪ್ರೋಗ್ರಾಮ್ ಇತ್ತು. ಅಪ್ಪ ಅಮ್ಮ ಹೋಗಿದ್ರು, ನಾ ಹೋಗಿರ್ಲಿಲ್ಲ.
ಹ್ಮ್ ಹ್ಮ್
ಅವ್ರ ಅಪ್ಪ ಅಮ್ಮ ಇದ್ದದ್ದು ನೋಡಿ ನಾನು ಇದ್ದದ್ದು ಎಂತ ಅನ್ಸ್ಕೊಂಡು ನನ್ನನ್ನು ಹೊಗಳಿದ್ರಲ್ಲ, ನನಗೆ ತುಂಬ ಖುಷಿ ಆಯ್ತು. ನಂಗೆ ಒಮ್ಮೆ ಆಶ್ಚರ್ಯ ಇತ್ತು. ಅಪ್ಪ ಮನೆಗೆ ಬಂದವ್ರು ಹೇಳಿದ್ರು, ಶರ್ಮರು ನಿನ್ನನ್ನು ಹೊಗಳಿದ್ದಾರೆ ನೋಡು ಅಂತ.
ಓಕೆ ಓಕೆ ಇರಲಿಲ್ಲ.
ಅಂದರೆ ನಾನು ಇರ್ಲಿಲ್ಲಲ್ಲ ಆ ಇವೆಂಟಲ್ಲಿ, ನಾನು ಇರ್ಲಿಲ್ಲ, ನಂಗೆ ಗೊತ್ತಿಲ್ಲ. ನಾ ಮತ್ತೆ ಲೈವ್ ಲೈವಲ್ಲಿ ನೋಡಿದೆ, ಮತ್ತೆ ನೋಡ್ತೇನೆ ಇವರು ನನ್ನನ್ನು ಹೀಗೆಲ್ಲ ಹೊಗಳ್ತಿದ್ದಾರೆ, ಖುಷಿ ಆಯ್ತು.
ಹಾಂ ಹಾಂ ಹೊಗಳ್ತಾ ಇದ್ದಾರೆ, ಅದೊಂದು ಖುಷಿ ಆಗ್ತದೆ ಅಲ್ವಾ ತುಂಬ.
ಆಮೇಲೆ ಇವರು ಮಾನ್ಸಿ ಸುಧೀರ್ ಅವರು, ಅವರಿಗೆ ನಾನು ಲೈಕ್ ನಮ್ಮ ಊರಿಗೆ ಬಂದಾಗ ನಾನೊಂದು ನನ್ನ ಕೈಯಾರೆ ಮಾಡಿದ ಮಂಡಲ ಆರ್ಟ್ ಕೊಟ್ಟಿದ್ದೆ.
ಓಕೆ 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 ಹಾಂ ಹ್ಯಾಪಿ, ಫುಲ್ಲ ಖುಷಿ.
ಅದಕ್ಕೆ ಅವರು ಫುಲ್ ಹ್ಯಾಪಿ ಆಗಿದ್ದು. ಅವ್ರು ಕರೆದು ನನಗೆ ನಿನ್ನ ಇನ್ಸ್ಟಾ I D ಕೊಡು, ನಾನು ಫಾಲೋ ಮಾಡ್ತೇನೆ ನಿನ್ನ ಅಂತ ಅವರೇ ಅವರೇ ಕರೆದದ್ದು.
<laughs> ಓಕೆ ವಾವ್. ಹಾಂ ಹಾಂ
ಲೈಕ್ ನಾನಂದರೆ ಫುಲ್ ಹೆಸಿಟೇಟ್ ಮಾಡ್ತಿದ್ದೆ ಅವರ ಹತ್ರ, ದೊಡ್ಡ ಸೆಲೆಬ್ರಿಟಿ ಅವರು ಹಾಗೆ ಅಂತ.
ಹಾಂ ಸೆಲೆಬ್ರಿಟಿ ಹೌದು. ಅವರು ತುಂಬ ಸರಳತೆ ಮಾತ್ರ ಅಲ್ವಾ, ತುಂಬ ಫ್ರೆಂಡ್ಲಿ ಆಗ್ತಾರೆ.
ಹಾಂ ಹೌದು, ತುಂಬ ಫ್ರೆಂಡ್ಲಿ.
ಹ್ಮ್
ಆಮೇಲೆ ಅವರೇ ಬಂದು ಅವರೇ ಕರೆದು ನನಗೆ ನಿನ್ನ ಜೊತೆ ಸೆಲ್ಫಿ ತೆಗಿಬೇಕಲ್ಲ ಅಂತ ಹೇಳಿ, ಆಮೇಲೆ ಅವರೇ ಸೆಲ್ಫಿ ಎಲ್ಲ ತೆಗೆದು ಆನಂತರ ಫೋಟೋಸ್ ಎಲ್ಲ ಸೆಂಡ್ ಮಾಡಲಿಕ್ಕೆ ಸೆಂಡ್ ಮಾಡಿದ್ದೆ.
ಹಾಂ ಓಕೆ ಹ್ಮ್
ನಾನು ಹಾಕೋಕ್ಕಿಂತ ಮುಂಚೆ ಅವರೇ ಪೋ ಅವರದ್ದು ಇನ್ಸ್ಟಾದಲ್ಲಿ ಪೋಸ್ಟ್ ಎಲ್ಲ ಹಾಕಿದ್ದಾರೆ.
ಹಾಕ್ತಾರೆ. ಓಕೆ ಹಾಂ
ಅದು ಆನಂತರ ನಮ್ದು ಈಗ ರೀಸೆಂಟಾಗಿ ಮಿಸ್ ಯೂನಿವರ್ಸ್ ವಿನ್ ಆದಲ್ಲ, ಮಿಸ್ಸಸ್ ಅರ್ತ್ ವಿನ್ ಆದರು, ಅವರದ್ದು ಕ್ರೋನ್ ಇಡ್ಲಿಕ್ಕೆ ಒಂದು ಮೊಮೆಂಟ್ ಅಂತ ಲೈಕ್.
ಹ್ಮ್ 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 ಓಕೆ ಹಾಂ. ಸೊ ಮಾಡ್ಲಿಂಗ್ ಕ್ಷೇತ್ರದಲ್ಲಿಯೂ ಕೂಡ ಇದ್ದೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ಅಂದರೆ ಅವರು ನಮ್ದೀಗ ಡಾಕ್ಟರ್ ಶ್ರುತಿ ಬಳ್ಳಾಲ್ ಇದ್ದಾರಲ್ಲ, ಅವರು ವಿನ್ ಆಗಿ ಬಂದ್ರಲ್ಲ, ಅವರ ಕ್ರೋನ್ ಇಡ್ಲಿಕ್ಕೋಸ್ಕರ ನಾನೊಂದು ಮಂಡಲ ಆರ್ಟ್ ಮತ್ತೆ ನನಗೆ ಅದಕ್ಕೆ ಸಪೋರ್ಟ್ ಆಗಿ ನನ್ನ ತಂದೆ ಒಂದು ಕ್ರೋನ್ ಇಡ್ಲಿಕ್ಕಂತ ಒಂದು ಬಾಕ್ಸ್ ಟೈಪ್ ಲೈಕ್ ಅದು ಮಾಡಿ ಕೊಟ್ಟಿದ್ರು, ಅದನ್ನು ಅವರಿಗೆ ಕೊಟ್ಟಿದ್ದೆ.
ಸ್ಟಾರ್ಟ್ ಮಾಡಿದ್ದೀರಾ ಸಣ್ಣ ಸಣ್ಣ? ಹೌದಾ? ಹಾಂ ಆವಾಗ ಓಕೆ ಓಕೆ ಹಾಂ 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 ಓಕೆ ಖುಷಿ ಆಗಿತ್ತು.
ಅದು ಸಹ ಅವರು ಫುಲ್ ಖುಷಿಯಾಗಿದ್ದರು.
ಓಕೆ, ಸೊ ನಿಮ್ಮ ಮೂಲಕ ಒಂದು ಅವರಿಗೆ ಹೋಯ್ತಲ್ಲ ಅಂತ ಹೇಳಿ ಅಲ್ವಾ?
ಹಾಂ ಹಾಂ ಹೌದು.
ಓಕೆ, ಖಂಡಿತ. ಸೊ ನಮ್ಮ ಸ್ಪಂದನ ವಾಹಿನಿಯ ಕಡೆಯಿಂದ ನಿಮ್ಗೆ ಏನಾದರೂ ಹೇಳಲಿಕ್ಕಿದ್ರೆ ಹೇಳ್ಬೋದು.
ನಾನು ಸ್ಪಂದನ channel ಗೆ ತುಂಬ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನನ್ನು ನನ್ನ ಸಣ್ಣ ಪುಟ್ಟ ಡ್ರಾಯಿಂಗಲ್ಲಿ ನಾನು ಮುಂದುವರಿತಿದ್ದೆ, ಅದನ್ನು ಗುರುತಿಸಿ ನನ್ನನ್ನು ಇಲ್ಲಿ ತನಕ ಕರೆದದಕ್ಕೆ thanks ಹೇಳಿದ್ದೇನೆ. ಹಾಗೂ ನಿಮಗೆ ತುಂಬ thanks.
Yes
ನಾನು ನಿಮ್ಮನ್ನು ಫಸ್ಟ್ ನೋಡಿದ್ದೆ ನಮ್ಮ ಮನೆಯಲ್ಲಿ, ನಂಗೆ ಅದಕ್ಕಿಂತ ಮುಂಚೆ ಪರಿಚಯನೇ ಇರಲಿಲ್ಲ.
ಓಕೆ ಓಕೆ
ನಮ್ಮ ಮನೆಗೆ ಬಂದಿದ್ರಿ, ಆ್ಯಂಕರಿಂಗ್ ಮಾಡಿದ್ರಿ, ನಮಗೆಲ್ಲ ತುಂಬ ಖುಷಿಯಾಗಿತ್ತು. ಎಲ್ಲರೂ ಹೇಳ್ತಿದ್ರು, ಆ ಆ್ಯಂಕರಿಂಗ್ ಒಳ್ಳೆ ಆಗಿದೆ, ಅಂದು ಪ್ರೋಗ್ರಾಮ್ ಒಳ್ಳೆ ಆಗಿದೆ ಹಾಗೆ.
thank you. ಹ್ಞೂ ಎಸ್, ಸೊ ಹಾಗೇನೆ ಇನ್ನು ಮುಂದೆ ತಾವು ಇಡುವಂಥ ಪ್ರತಿಯೊಂದು ಕಲಾರಂಗ ಆಗಿರ್ಬೋದು, ವೃತ್ತಿರಂಗದಲ್ಲಿ ಆಗಿರ್ಬೋದು, ನಮ್ಮ ಸ್ಪಂದನ ವಾಹಿನಿ ಕಡೆಯಿಂದ ತಮಗೆ ಯಾವಾಗಲೂ ಒಂದು ಉತ್ತಮವಾದ ಹಾರೈಕೆ ಇರಲಿ ಅಂತ ಕೇಳ್ಕೊಳ್ತೇನೆ. ನಿಮ್ಮ ಪ್ರತಿಯೊಂದು ಹೆಜ್ಜೆ ಇಡ್ತೀರಲ್ವ, ಅದೆಲ್ಲರ ಎಲ್ಲದಲ್ಲೂ ಕೂಡ ಯಶಸ್ವಿ ಸಿಗಲಿ ಅಂತ ಈ ಮೂಲಕ ಸ್ಪಂದನ ವಾಹಿನಿ ಮೂಲಕ ಕೇಳಿಕೊಳ್ತಿದ್ದೇವೆ. Thank you. ಇಷ್ಟೊತ್ತು ನಮ್ಮ ಜೊತೆಗೆ ಅಮೂಲ್ಯವಾದ ಸಮಯವನ್ನು ಮೀಸಲಿಟ್ಟಿದ್ದಕ್ಕೆ ಧನ್ಯವಾದಗಳು.
Thank you. ನನಗೂ ಇಲ್ಲಿ ಕರೆದು ಕಪ್ಪ ಕರೆದು ನನ್ನನ್ನು ಗುರುತಿಸಿ ನನ್ನ ಹತ್ರ ಇಷ್ಟೆಲ್ಲ ಮಾತಾಡಿ, ಆದರೆ ನಂದು ಆರ್ಟ್ ಅಂತ ನನಗೆ ಇನ್ನೂ ಅದರಲ್ಲಿ ಮುಂದುವರಿಬೇಕು, ಅದನ್ನು ಪ್ರಚಾರ ಮಾಡಿ ಮಾಡಿದ್ದಕ್ಕೆ ತುಂಬ thank you.
S, ಯಾವಾಗಲೂ
ಮತ್ತು ನಾನೊಂದೇ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಎಲ್ಲಿ ಇಲ್ಲಿ ಉಡುಪಿ ಯಾರು ಇದು ಪ್ರೋಗ್ರಾಮ್ ನೋಡ್ತಿದ್ರು, ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಬಂದು ಆರ್ಟಿಸ್ಟಿಕ್ ಲೈಫ್, ಇದರಲ್ಲಿ ನಂದು ಎಲ್ಲ ಥರದ್ದು ಆರ್ಟ್, ಮಂಡಲ ಆರ್ಟ್ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಅದೆಲ್ಲ ಅದು ಅದು ಪೇಜಲ್ಲಿದೆ. ಆಮೇಲೆ ಮೆಹಂದಿಗೆ ಅಂತ ಬೇರೆನೇ ಪೇಜ್ ಮಾಡಿದ್ದೇನೆ, ಮೆಹಂದಿ ಬೈ ಪ್ರತು ಅಂತ, ಅದ್ರಲ್ಲಿ ಫುಲ್ ಮೆಹಂದಿ ಇದೆ, ಎಲ್ಲರೂ ಫಾಲೋ ಮಾಡಿ, ಆಮೇಲೆ ನನಗೆ ಫುಲ್ ಸಪೋರ್ಟ್ ಮಾಡಿ
ಸಪೋರ್ಟ್ ಮಾಡಿ ಡೈರೆಕ್ಟ್ ಡಿ ಎಂ ಮಾಡ್ಬೋದಲ್ವಾ?
ಹಾಂ, ಡಿ ಎಮ್ ಮಾಡಿ.
ಓಕೆ, ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ನಮ್ಮ ಪ್ರತೀಕ್ಷ ಕೆ. ಆಚಾರ್ಯ ಅವರು ನಮ್ಮ ಜೊತೆಗಿದ್ರು. ಅವರ ಹಲವಾರು ಪ್ರತಿಭೆಗಳ ಕುರಿತು ನಮ್ಮ ಜೊತೆಗೆ ಹಂಚಿಕೊಂಡ್ರು ಕೂಡ. ಸೊ ಅವರದ್ದೇ ಆದಂತಹ ಪೇಜ್ ಕೂಡ ತಮಗೆ ತಿಳಿಸಿದ್ರು, ಅದನ್ನ ಫಾಲೋ ಮಾಡಿ ಅವರಿಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ನಾವು ಕೂಡ ಕೇಳಿಕೊಳ್ತಿದ್ದೇವೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕಲಾಕೃತಿ ಎಂಬ ಕಲೆಯನ್ನ ಒಳಗಿಸ್ಕೊಂಡು ಅದರ ಜೊತೆಗೆ ಹಲವಾರು ಪ್ರತಿಭೆಯನ್ನ ಒಳಗೊಂಡಂತಹ ಪ್ರತಿಭೆ ಆದಂತಹ ನಮ್ಮೂರಿನ ಜಾಣೆ ಪ್ರತೀಕ್ಷ ಕೆ. ಆಚಾರ್ಯ ಅವರು ಇವತ್ತಿನ ಸಂಚಿಕೆಯಲ್ಲಿ ಇದ್ರು, ಪರಿಚಯಿಸಿದ್ದಾಯ್ತು. ಇನ್ನು ಮತ್ತೋರ್ವ ಕಲಾವಿದೆಯೊಂದಿಗೆ ಮತ್ತೊಂದು ಸಂಚಿಕೆಯಲ್ಲಿ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಸ್ಪಂದನ ವಾಹಿನಿ.